ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ವಿಲೇಜ್ ಅಕೌಂಟೆಂಟ್ಗೆ ಸಂಬಂಧಪಟ್ಟಂತೆ ನಾವೇನು ವಿಡಿಯೋ ಸರಣಿ ಮಾಡ್ತಾ ಇದೀವಿ, ಗ್ರಾಮ ಲೆಕ್ಕಿಗ, ಇದರ ಕಂದಾಯ ನಿಯಮಗಳ ಏಳನೇ ವಿಡಿಯೋನ ಕಂಟಿನ್ಯೂ ಮಾಡ್ಕೊಳ್ಳೋಣ. ಸೊ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಕರ್ನಾಟಕ ಭೂ ಕಂದಾಯ ಕಾಯ್ದೆ ನೈನ್ಟೀನ್ ಸಿಕ್ಸ್ಟಿ ಫೋರ್ ನಾವೇನ್ ಮಾಡ್ತಾ ಇದೀವಿ. ಪ್ರೀವಿಯಸ್ ವಿಡಿಯೋಸ್ ನೋಡಿಲ್ಲ ನೋಡಿ, ಅದರ ಲಿಂಕು ಪ್ಲೇ ಲಿಸ್ಟ್ ಅಲ್ಲಿ ಇಟ್ಟಿದೀವಿ. ಆ ಪ್ಲೇ ಲಿಸ್ಟ್ ಲಿಂಕ್ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಇದೆ ಸ್ನೇಹಿತರೆ. ಓಕೆ, village accountant ಅಂತಾನೆ ಸಪರೇಟ್ ನಿಮಗೆ ವಿಡಿಯೋ ಒಂದು ಪ್ಲೇ ಲಿಸ್ಟ್ ಇದೆ. ಹಾಗೆ ನಮ್ಮ ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ ಮಾಡ್ಕೊಳ್ಳಿ. ಅದರ ಲಿಂಕು ಕೂಡ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಇದೆ. ಅಥವಾ puneeth forum ಅಂತ ಸರ್ಚ್ ಮಾಡಿ ಈ ರೀತಿ ಸಿಂಬಲ್ ಎಲ್ಲ ಸಿಗುತ್ತೆ, ತಾವು ಜಾಯ್ನ್ ಆಗ್ಬೋದು. ಸೊ ಬನ್ನಿ, ಹಾಗಾದ್ರೆ ನಾನು ತಡ ಮಾಡಲ್ಲ. ಸೊ ಇವತ್ತು ನಾವು ಮಾಡಬೇಕಾಗಿರೋದು ಎಂಟನೇ ಚಾಪ್ಟರ್, ವರ್ಗಾವಣೆಯಾಗಿರದ ಭೂಮಿಯ ಮಂಜೂರಾತಿ, ಉಪಯೋಗ ಮತ್ತು ಬಿಟ್ಟುಕೊಡುವಿಕೆ ಅಂತ. ಅಂದ್ರೆ ಇದರಲ್ಲಿ ತೊಂಬತ್ತೊಂದನೇ ಪ್ರಕರಣ ಸೆಕ್ಷನ್ ಇಂದ ಹಿಡಿದು ನೂರ ಐದರ ತನಕ ಬರುತ್ತೆ ಸ್ನೇಹಿತರೆ. ಆದ್ರೆ ಇವತ್ತು ನಾವು ಮಾಡ್ತಾ ಇರ್ತಕ್ಕಂಥದ್ದು ಫಸ್ಟ್ ತೊಂಬತ್ತೊಂದರಿಂದ ತೊಂಬತ್ನಾಲ್ಕು ಡಿ ತನಕ ಮಾಡೋಣ. Very important. ವರ್ಗಾವಣೆ ಆಗಿರೋದಂದ್ರೆ ಸಿಂಪಲ್ ಆಗಿ ನಾನು ಸ್ಟಾರ್ಟಿಂಗ್ ಅಲ್ಲೇ ಹೇಳ್ಬಿಡ್ತೀನಿ ನೋಡಿ. ಸರ್ಕಾರದ ಸುಪರ್ದಿ ಇರುತ್ತೆ. ಓಕೆ, ಅದು ಯಾವುದೇ ಭೂಮಿ ಆಗಿರ್ಬೋದು. ಫಾರ್ ಎಕ್ಸಾಂಪಲ್, ಹೊಸದಾಗಿ ಸೃಷ್ಟಿಯಾಗಿರ್ತಕ್ಕಂಥ ಮೆಕ್ಕಲು ಬಣ್ಣು, ನಡುಗಡ್ಡೆಗಳು ಅಂತ ನಾವೇನು ಓದಿದ್ವಿ ಪ್ರೀವಿಯಸ್ ಚಾಪ್ಟರ್ಗಳಲ್ಲಿ, ಅದಾಗಿರ್ಬೋದು. ಓಕೆ, ಅಂದ್ರೆ ನದಿ ಬತ್ತೋಗಿ ಆಗಿರ್ತಕ್ಕಂಥದ್ದು, ನದಿಯ ಒಂದು ರೂಟ್ ಚೇಂಜ್ ಆಗಿರ್ತಕ್ಕಂಥದ್ದು, ಅಥವಾ ಸರ್ಕಾರದಲ್ಲಿರ್ತಕ್ಕಂಥ ಬೇರೆ ಬೇರೆ ವಿಶೇಷ ಭೂಮಿಗಳಾಗಿರ್ಬೋದು. ಓಕೆ, ಅಥವಾ ಕರಾಬು ಅಂತ ಹೇಳ್ತೀವಿ, ಕರಾಬು ಸರ್ಕಾರದ ಭೂಮಿಗಳು. ಓಕೆ, ಯಾವುದೇ ಭೂಮಿ ಆಗಿರ್ಬೋದು. ಸೊ ಅದನ್ನ ವರ್ಗಾವಣೆ ಹೆಂಗ್ ಮಾಡೋದು? ಅಕಸ್ಮಾತ್ ಇಂಥ ಭೂಮಿಗಳಲ್ಲಿ ನೀವೇನಾದ್ರೂ ಅನಧಿಕೃತವಾಗಿ ಅದನ್ನ ಮನೆ ಕಟ್ಕೊಂಡಿದ್ರೆ ಅಥವಾ ವಾಸ ಮಾಡ್ಕೊಂಡು ಆ ಭೂಮಿನ ವಶಪಡಿಸ್ಕೊಂಡು ಬೆಳೆ ಬೆಳ್ಕೊಂಡಿದ್ರೆ ಆಗೇನ್ ಮಾಡ್ತದೆ? ನಿಮಗ್ ಮಾರಾಟ ಮಾಡ್ಬೇಕು ಅಂದ್ರೆ ಯಾರು ಮಾರಾಟ ಮಾಡ್ತಾರೆ, ಎಷ್ಟು ರೇಟ್ಗೆ ಮಾರಾಟ ಮಾಡ್ತಾರೆ, ಓಕೆ, ಮತ್ತೆ ದಂಡ ಏನಾಗ್ತಾರೆ ಆತರ ನೀವು ಮಾಡ್ಕೊಂಡಿದ್ರೆ. ಓಕೆ, ಸೊ ಇದು ಮತ್ತೆ ಯಾವ ಬೇಸಿಸ್ ಮೇಲೆ ಮಾಡ್ತಾರೆ, ಇವೆಲ್ಲ ಡೀಟೇಲ್ ಏನಿದೆ ಸರ್ ಇವ ಇವತ್ತಿನ ವಿಡಿಯೋದಲ್ಲಿ ನಾವ್ ಹೇಳ್ತೀವಲ್ಲ. ಈಗ ಅಕಸ್ಮಾತ್ ನೀವು ಯೂಸ್ ಮಾಡ್ಕೊಂಡಿರ್ತೀರ, ಅನಧಿಕೃತ ಭೂಮಿ ಇರುತ್ತೆ, ಅದು ಆ ಇದಕ್ಕೆಲ್ಲ ನಾವು ಸಕ್ರಮಗೊಳಿಸೋದು ಅಂತ ಕರಿತೀವಿ. ಸಕ್ರಮ, ಅಕ್ರಮ ಸಕ್ರಮ ಅಂತೆಲ್ಲ ಓದಿರ್ತೀರಲ್ಲ. ಮತ್ತೆ ಯಾವ ಭೂಮಿಗಳನ್ನ ಅವ್ರು ಅಕ್ರಮ ಸಕ್ರಮ ಮಾಡಲ್ಲ. ಓಕೆ, ಸೊ ಇವೆಲ್ಲ ಡೀಟೇಲು ಇವತ್ತಿನ ಇದರಲ್ಲಿ ತಿಳ್ಕೊಳ್ಳೋಣ, ವೆರಿ ಇಂಪಾರ್ಟೆಂಟ್. ಸಿ, ಫಸ್ಟ್ ವರ್ಗಾವಣೆ ಯಾಗಿರದ ಭೂಮಿ ಮಂಜೂರಾತಿ, ಉಪಯೋಗ ಮತ್ತು ಬಿಟ್ಟುಕೊಡುವಿಕೆ. ತೊಂಬತ್ತೊಂದನೇ ಸೆಕ್ಷನ್ ಹೇಳುತ್ತೆ, ಅಧಿಭೋಗದಲ್ಲಿರದ ಅಕ್ಯುಪೇಷನ್, ಅಕ್ಯುಪೆಂಟ್ಸ್, ಓಕೆ, ನಿಮ್ಮ ಒಂದು ಒಂದು ಯೂಸ್ಗೆ ಇರದ ಭೂಮಿ ಷರತ್ತುಗಳ ಮೇಲೆ ಮಂಜೂರು ಮಾಡಬಹುದು. ಓಕೆ, ರಾಜ್ಯ ಸರ್ಕಾರದಲ್ಲಿರ್ತಕ್ಕಂಥದ್ದು ಭೂಮಿ ಏನಿದೆ ಆ ಭೂಮಿಯ ಬೆಲೆಯನ್ನು ಸಂದಾಯ ಮಾಡಬೇಕೆಂದು ಡೆಪ್ಯೂಟಿ ಕಮಿಷನರ್ ಅಗತ್ಯಪಡಿಸಬಹುದಾದ ಒಂದು ಮೂಲಕ ಅಥವಾ ಒಂದು ಅಮೌಂಟ್ ಡಿ ಸಿ ಮಾಡ್ತಾರೆ ಅಥವಾ ಹರಾಜ್ ಮೂಲಕ.
ಓಕೆ, ಅಥವಾ ತೊಂಬತ್ಮೂರನೇ ಪ್ರಕರಣದ ಮೇರೆಗೆ ನಾವಿಲ್ಲಿ ಮುಂದೆ ಓದ್ತೀವಿ. ತೊಂಬತ್ಮೂರನೇ ಪ್ರಕರಣ ಏನಂತ, ಅಧಿಭೋಗದಲ್ಲಿರದ ಭೂಮಿಯನ್ನು ತೆಗೆದುಕೊಳ್ಳುವುದಕ್ಕೆ ಅನುಮತಿ ಕೊಡ್ತಕ್ಕಂಥದ್ದು ಯಾರು, ಅವೆಲ್ಲ ಓದ್ತೀವಿ. ಆ ಪ್ರಕರಣದ ಮೇರೆಗೆ ಷರತ್ತುಗಳ ಮೇರೆಗೆ ಬೇರೆಯವ್ರಿಗೆ ಸರ್ಕಾರ ಮಂಜೂರು ಮಾಡಬಹುದು. ಓಕೆ, ಕೊಡಬಹುದು. ಯಾರು ಸರ್? ಡೆಪ್ಯೂಟಿ ಕಮಿಷನರ್ ಅಥವಾ ಹರಾಜಿನ ಮೂಲಕ ಅವರು ಒಂದು ರೇಟ್ ಫಿಕ್ಸ್ ಮಾಡ್ತಾರೆ, ರೇಟ್ ಅಥವಾ ಹರಾಜು ಆಕ್ಷನ್ ಮುಖಾಂತರ. ಫೈನ್. ಎಸ್, ನೆಕ್ಸ್ಟ್ ಸರ್ಕಾರದಲ್ಲಿ ನಿಹಿತವಾಗಿರುವ ಮೆಕ್ಕಲು ಮಣ್ಣಿನ ಭೂಮಿ. ಮೆಕ್ಕಲು ಮಣ್ಣು ನಾನು ನಿಮ್ಗೆ ಹೇಳಿದೆ, ಯಾವ್ದಾರ ಹೊಸ ಭೂಮಿ ಆಗಿರತ್ತೆ ಮೆಕ್ಕಲು ಮಣ್ಣು. ಓಕೆ, ಅಲುವಿಯಲ್ ಸಾಯಿಲ್, ಅದನ್ನ ಸರ್ಕಾರದ ವರಮಾನದ ಇತ್ತು, ದುಡ್ಡು ಬರ್ಬೇಕಲ್ಲ ಸರ್ಕಾರ ಮಾಡ್ತಾವಲ್ಲ, ಈಗ ಸೈಟ್ಗಳು ಹರಾಜಾಗ್ತಾರೆ, ಸೈಟ್ಗಳು ಮಾರಾಟ ಮಾಡ್ತಾರೆ, ಲೇಔಟ್ ಮಾಡ್ತಾರೆ. ಈ ತರ ಈ ಒಂದು ವ್ಯವಸಾಯಕ್ಕೆ ಸೀಮಿತವಾಗಿರ್ತಕ್ಕಂಥ ಭೂಮಿಗಳು, ನದಿ ದಡದಲ್ಲಿ ನದಿ ಬಯಲಿನಲ್ಲಿ ಇರ್ತಕ್ಕಂಥ ಭೂಮಿಗಳು, ನಿಮ್ಮ ಒಂದು ನದಿಯ ಆ ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥದ್ದು, ಓಕೆ, ನದಿ ತೀರಗಳಲ್ಲಿ ಇರ್ತಕ್ಕಂಥದ್ದು ಮೆಕ್ಕಲು ಮಣ್ಣು ಭೂಮಿಗಳು ಯಾವ್ದು ರೂಪುಗೊಂಡಿರ್ತದೆ ಅಂತದ್ನ ಅಲ್ಲಿ ಅಕ್ಕಪಕ್ಕ ಇರ್ತಕ್ಕಂಥ ನಿಮಗೆ ಭೂಮಿಯನ್ನ ನೀಡಬಹುದು. ಅಂದ್ರೆ ಅದನ್ನ ನೀವು ಯೂಸ್ ಮಾಡ್ತಿರ್ತೀರ ಅಲ್ವಾ. ಈ ನದಿ ಹರಿತಾ ಇದೆ, ಇಲ್ಲಿ ನದಿ ಒಂಚೂರು ಬತ್ತೋಗಿದೆ, ಇದಷ್ಟು ಭೂಮಿ ನದಿಯ ಪಾತ್ರದ ಭೂಮಿ, ನಿಮ್ಮ ಜಮೀನು ಆಸ್ ಪರ್ ರಿಜಿಸ್ಟ್ರೇಷನ್ ನಿಮ್ದು ಇಲ್ಲಿದೆ ಎ ಅಂತಕ್ಕಂಥನು, ಆದ್ರೆ ಅವನು ಇದನ್ನು ಕೂಡ ಇಲ್ಲಿ ಖಾಲಿ ಬಿಡ್ತಾನ, ಬೆಳ್ಕೋತಾನೆ ಇಲ್ಲೂ ಕೂಡ. ಸೊ ಇವನಿಗೆ ಬೇಕಾದ್ರೆ ಅದನ್ನ ಮಾರಾಟ, ಯಾರು ಅಧಿಭೋಗದಾರ ಹಿಡುವಳಿದಾರ ಇರ್ತಾರೆ ಅವ್ರಿಗೆ ಮಾರಾಟ ಮಾಡ್ಬೋದು. ಆದ್ರೆ ಮಾರಾಟ ಆ ಭೂಮಿನ ಎಷ್ಟು ಕೊಡ್ತಾರೆ ಅಂದ್ರೆ, ಈಗ ವಾರ್ಷಿಕವಾಗಿ ಈ ಎಷ್ಟು ಭೂಮಿ ಭೂ ಕಂದಾಯ ಏನ್ ಫಿಕ್ಸ್ ಆಗಿರುತ್ತೆ ಒಂದು ಭೂಮಿಗೆ, ಅದರ ಮೂರರಷ್ಟು ಬೆಲೆ ಮೀರಬಾರದು, ಆ ಬೆಲೆಗೆ ಕೊಡ್ತಾರೆ ನಿಮ್ಗೆ. ಓಕೆ, ಈಗ ಒಂದ್ ಎಕರೆ ಇದೆ ಅಂತ ಇಟ್ಕೊಳ್ಳಿ. ಒಂದ್ ಎಕರೆಗೆ ಈಗ ಸುಮ್ನೆ ಹೇಳ್ತೀನಿ ನಾನು, ಸಿಂಪಲ್, ಇದು ಎಷ್ಟಿದೆ ನನಗೆ ಗೊತ್ತಿಲ್ಲ, ಸಿಂಪಲ್ ಆಗಿ ಹೇಳ್ತೀನಿ. ಒಂದು ವಾರ್ಷಿಕವಾಗಿ ಆ ಅದಕ್ಕೆ ನೀವು ಟ್ಯಾಕ್ಸ್ ಒಂದು ಆ ಒಂದ್ ಎಕರೆಗೆ ಮೂರ್ ಸಾವಿರ ಕಟ್ತಾ ಇದ್ರೆ ಮೂರು ಪಷ್ಟು ಪಟ್ಟು ಅಂತಂದ್ರೆ ಏನು, ಒಂಬತ್ತು ಸಾವಿರ ಆಗುತ್ತೆ. ಒಂಬತ್ತು ಸಾವಿರಕ್ಕಿಂತ ಮೀರಿರ್ಬಾರ್ದು ಅಂತ ಇಲ್ಲಿ ಇರ್ ಇರ್ತಕ್ಕಂಥದ್ದು. ಓಕೆ, ಹಾಗೆ ನೀಡಿದ ಭೂಮಿಯ ಬೆಲೆ ಅದರ ವಾರ್ಷಿಕ ಭೂ ಕಂದಾಯದ ಮೂರರಷ್ಟಕ್ಕೆ ಮೀರತಕ್ಕದ್ದಲ್ಲ. ಅರ್ಥ ಆಗ್ತಿದೆಯಲ್ಲ? ಆದ್ರೆ ಆ ಹಿಡುವಳಿದಾರ ಅಥವಾ ಅತಿಭೋಗದಾರ ನನಗ್ ಬೇಡಪ್ಪ ಅಷ್ಟ್ ದುಡ್ಡು ಕೊಟ್ಟು ತಗೊಳ್ಳಲ್ಲ, ಸಿಂಪಲ್, ನಾನ್ ಸುಮ್ನೆ ಹೇಳ್ತಾ ಇರೋದು. ಒಂದೊಂದು ಅದು ಭೂಮಿ ಮೇಲೆ ಆ ಕಂದಾಯ ಯಾವ ರೀತಿ ಭೂಮಿ ಅನ್ನೋದ್ರ ಮೇಲೆ ಹೋಗುತ್ತೆ. ಅದು ಯಾವ ರೀತಿಯ ಭೂಮಿ, ತರಿ ಭೂಮಿನ, ಖುಷ್ಕಿ ಭೂಮಿನ, ಇವೆಲ್ಲ ಆಗ್ತದೆ. ಓಕೆ, ಸೊ ಯಾವ ಒಂದು ಆ ಅಧಿಭೋಗದಾರ ಇಲ್ಲಿ ಮಾಡ್ತಿರ್ತಕ್ಕಂಥವನು ಬೇಡ ನನಗಪ್ಪ, ಯಾಕೆ ದುಡ್ಡು ಕೊಡ್ತಾ ಹೋಗ್ಬೇಕು, ಫ್ರೀಯಾಗಿ ಬೆಳ್ಕತ್ತೀನಿ ನಾ, ಇಲ್ಲಿ ಯಾರು ಬಂದು ಬೆಳಿತಾರೆ ಅಂತಂದ್ರೆ, ಆಗ ಆ ಡೆಪ್ಯೂಟಿ ಕಮಿಷನರ್ ಡಿ ಸಿ ಇರೋನಲ್ಲ, ಅವನು ಯಾವ ನಿರ್ಬಂಧನೂ ಇಲ್ಲದೆ ಬೇರೆಯವ್ರಿಗೆ ಈ ಜಾಗನ ಕೊಡಬಹುದು, ವಿಲೆ ಮಾಡಬಹುದು.
ಅರ್ಥ ಆಗ್ತಿದೆಯಲ್ಲ? ಎಸ್. ನೆಕ್ಸ್ಟ್, ಅಧಿಭೋಗದಲ್ಲದ ಭೂಮಿಯನ್ನು ತೆಗೆದುಕೊಳ್ಳುವುದಕ್ಕೆ ಅನುಮತಿ. ಅಂದ್ರೆ ಯಾರ ಹತ್ರ ಭೂಮಿ ಇರಲ್ಲ, ಬೇ ಅಂದ್ರೆ ನಿಂದಲ್ಲ ಆ ಭೂಮಿ, ನೀನ್ ಅನುಭವಿಸ್ತಲ್ಲ, ನೀನ್ ಪಡ್ಕೋಬೇಕು. ಅದು ಬೇರೆ ವ್ಯಕ್ತಿಯಿಂದ ಆಗಿರ್ಬೋದು, ಸರ್ಕಾರದಿಂದ ಆಗಿರ್ಬೋದು, ವರ್ಗಾವಣೆ ಯಾರು ಮಾಡ್ಕೋಬಹುದು ಬೇರೆಯವರಿಂದ ಅಥವಾ ಪರ್ಚೇಸ್ ಮಾಡೋದು ಏನೇ ಆಗಿರ್ಬೋದು. ಅದಕ್ಕೆ ಏನ್ ಮಾಡ್ಬೇಕು ಸರ್, ನೀವು ತಾಲೂಕ್ ಆಫೀಸ್ ಹೋಗ್ಬೇಕಾಗತ್ತೆ. ಅಂದ್ರೆ ತಹಶೀಲ್ದಾರ್ ಅನುಮತಿ ಪಡ್ಕೊಂಡು ತಗೋಬೇಕಾಗತ್ತೆ ಅಲ್ವಾ? ಅಂದ್ರೆ ಸಿಂಪಲ್, ನೀವು ಯಾವ್ದೇ ರಿಜಿಸ್ಟ್ರೇಷನ್ ಮಾಡಿಸ್ಬೇಕು ಅಂದ್ರೆ ನೀವು ತಾಲೂಕ್ ಆಫೀಸ್ಗೆ ಹೋಗ್ಲೇಬೇಕು ಅಲ್ವಾ, ರಿಜಿಸ್ಟ್ರೇಷನ್ ಆಫೀಸ್ಗೆ ಹೋಗ್ಲೇಬೇಕು. ಸೊ ಅದನ್ನ ಹೇಳ್ತಾರೆ ಇಲ್ಲಿ ಅಷ್ಟೇ. ನೆಕ್ಸ್ಟ್ ತೊಂಬತ್ನಾಲ್ಕನೇ, this is very important. ತೊಂಬತ್ನಾಲ್ಕರಲ್ಲಿ A B C C D ಅಂತ ಬರುತ್ತೆ, ಮೋಸ್ಟ್ ಇಂಪಾರ್ಟೆಂಟ್. ಇದರಲ್ಲಿ ಕ್ವಶನ್ಸ್ಗಳು ಹೆಚ್ಚಾಗಿ ಬರೋದು. ಭೂಮಿಯ ಅನಧಿಕೃತ ಅಧಿಭೋಗಕ್ಕಾಗಿ ದಂಡಗಳು. ಅಂದ್ರೆ ಯಾವುದೇ ಭೂಮಿಯನ್ನ ನೀವು ಸರ್ಕಾರದ್ದು ಅಥವಾ ಈಗ ಹೇಳಿದ್ನಲ್ಲ ಭೂಮಿಗಳು ವಿಶೇಷ ಭೂಮಿಗಳಾಗಿರ್ಬೋದು. ಅಲ್ಲಿ ವಿಶೇಷ ಭೂಮಿ ಅಂದ್ರೆ ಗೋಮಾಳ ಬಿಟ್ಟಿರ್ತಾರೆ, ಆ ಬೇಸ ಇದಕ್ಕೆ ಅಂತ, ಯಾವ್ದು ಮೇವಿಗೆ ಅಂತ ಬಿಟ್ಟಿರ್ತಾರೆ ಸರ್ಕಾರ, ಅಥವಾ ಜಾತ್ರೆಗೆ ಅಂತ ಬಿಟ್ಟಿರ್ತಾರೆ, ಅಥವಾ ಇನ್ನೊಂದು ಬಿಟ್ಟಿರ್ತಾರೆ. ಸೊ ಅಂತ ಭೂಮಿಗಳನ್ನ ನೀವು ಪಡ್ಕೊಂಡ್ಬಿಟ್ಟಿದ್ರೆ, ಅದನ್ನ ನೀವೇನಾದ್ರು ಬೆಳ್ಕೊಂಡ್ಬಿಟ್ಟಿದ್ರೆ, ಅದನ್ನ ನೀವು ಉಪಯೋಗ ಉಪಯೋಗ ಮಾಡ್ಕೊಂಡಿದ್ರೆ, ಓಕೆ, ಆ ಒಂದು ಗ್ರಾಮದಲ್ಲಿ ಏನ್ ಕಂದಾಯ ಕಟ್ಟಿರ್ತಾರೆ ಕಟ್ತಾ ಇರ್ತಾರೆ, ಆ ಕಂದಾಯದ ಎರಡರಷ್ಟು, ಆ ಎಷ್ಟು ಭೂಮಿ ಇದೆ ಅಷ್ಟು ಭೂಮಿಗೆ ಆ ಕಂದಾಯದ ಎರಡರಷ್ಟು ಏನು ಬೇರೆಯವ್ರು ಕಟ್ತಿರ್ತಾರೆ ಅದರ ಎರಡರಷ್ಟು ದುಡ್ಡನ್ನ ನಿಮ್ಮ ಹತ್ರ ಡೆಪ್ಯೂಟಿ ಕಮಿಷನರ್ ವಸೂಲಿ ಮಾಡ್ತಿದ್ದಾರೆ. ಓಕೆ, ಮತ್ತೆ ಆ ಭೂಮಿ ಯಾವ್ದಕ್ಕೆ ಯೂಸ್ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಈಗ ಗೋಮಾಳ ಅಂದೆ, ಅದನ್ನ ಬೇಸಾಯದ ಉದ್ದೇಶಕ್ಕಾಗಿ ಯೂಸ್ ಮಾಡಿದ್ರೆ ಒಂದ್ ಎಕರೆಗೆ ಐನೂರು ರೂಪಾಯಿಗೆ ದಂಡ ಹಾಕ್ತಾರೆ. ಐನೂರಕ್ಕಿಂತ ಮೀರಬಾರದು, ಅಂದ್ರೆ ಮ್ಯಾಕ್ಸಿಮಮ್ ಐನೂರು, ಐನೂರು ಒಳಗೆ. ಅಥವಾ ಬೇಸಾಯೇತರ, ಅಥವಾ ನೀವು ಅಂಗಡಿ ಇಟ್ಕೊಂಡಿದ್ರೆ ಬೇಸಾಯ ಮಾಡ್ತಿಲ್ಲ ಆ ಭೂಮಿನ, ಅಂಗಡಿ ಬೇರೆ ಏನಾರ ಒಂದ್ ಇಟ್ಕೊಂಡು ಏನೋ ಒಂದ್ ಮಾಡ್ತಾ ಇದ್ರೆ ಎಕರೆಗೆ ಒಂದು ಸಾವಿರದಷ್ಟು ಜುಲ್ಮಾನೆ ಹಾಕ್ತಾರೆ. ಓಕೆ, ಒಂದು ಸಾವಿರ ಮೀರದಷ್ಟು ಅಂದ್ರೆ ಮ್ಯಾಕ್ಸಿಮಮ್ ಒನ್ ತೌಸಂಡ್. ಸೊ ಇಷ್ಟನ ಕಟ್ಬಿಡ್ಬೋದಲ್ಲ ಅಂದ್ರೆ ಇಷ್ಟೇ ಅಲ್ಲ, ಇನ್ನೂ ಇದೆ ಸ್ನೇಹಿತರೆ. ನಮ್ಮ ಕರ್ನಾಟಕ ಸಾರ್ವಜನಿಕ ಆವರಣ ಅಂತ ಹೇಳಿ ಅಧಿನಿಯಮ ಆಕ್ಟ್ ಸಾವಿರದ ಒಂಬೈನೂರ ಅರವತ್ತೊಂದಿದೆ, ರೂ ಅದರ ರೂಲ್ಸ್ ನಲ್ಲಿ ಹೇಳುತ್ತೆ, ಅಂತ ಭೂಮಿ ಅನಧಿಕೃತವಾಗಿ ಯಾರೇ ವ್ಯಕ್ತಿ ಉಪಯೋಗಿಸ್ಕೊಂಡಿದ್ರೆ ಡೆಪ್ಯೂಟಿ ಕಮಿಷನರ್ ಡಿ ಸಿ ಏನ್ ಮಾಡ್ಬೋದು, ಅವನ ಹೊರದೂಡಬಹುದು. ಅಕಸ್ಮಾತ್ ಬೇಸಾಯಕ್ಕೆ ಬೇರೆ ಏನೋ ಒಂದ್ ಬೆಳೆ ಬೆಳೆದಿದ್ರೆ ಆ ಬೆಳೆ ಅಥವಾ ಮರಗಳೇನಾರ ಬೆಳೆದ್ರೆ ಅದನ್ನ ಮುಟ್ಟುಗೋಲು ಹಾಕೋಬಹುದು. ಅಥವಾ ಕಟ್ಟಡವನ್ನು ನಿರ್ಮಿಸಿದ್ರೆ ಓಕೆ, ನೋಟಿಸ್ ಕೊಟ್ಟು ಆ ವ್ಯಕ್ತಿನ ಹೊರ ದಬ್ಬಿ ಆ ಕಟ್ಟಡದ ಮುಟ್ಗೋಲು ಹಾಕೋಬಹುದು, ಅಥವಾ ಆ ಕಟ್ಟಡನ ಕೆಡವು ಅಂತ ಹೇಳಿ ಮಾಡಬಹುದು. ನೋಡಿದ್ರಾ? ಬರೀ ಅಷ್ಟೇ ಅಲ್ಲ, ದಂಡ ಐನೂರು ಸಾವಿರ ರೂಪಾಯಿ ಅಲ್ಲ, ಬೇಸಾಯ ಬೇಸಾಯ ತರಕೆ ಅಂತ ಮುಟ್ಟುಗೋಲು ಹಾಕಬಹುದು. ನೀವು ಬೆಳೆದ ಬೆಳೆಗಳನ್ನ ಮರಗಳನ್ನ ಬೆಳೆದಿದ್ರೆ, ಬೇರೆ ಏನಾರ ಕಟ್ಟಡ ಕಟ್ಟಿದ್ರೆ ಅದನ್ನು ಮುಟ್ಗೋಲು ಹಾಕಬಹುದು, ನಿಮ್ನ ಹೊರದೂಡ್ಬೋದು ನೋಟಿಸ್ ಕೊಟ್ಟು. ಆಯ್ತಾ?
ಆದ್ರೆ ಇದ್ರ ಯಾರ್ದು ಕೆಲಸ? ಡೆಪ್ಯೂಟಿ ಕಮಿಷನರ್ ಅವರ ನಿರ್ಣಯ ಸದ್ದು ಅಂತಿಮವಾಗಿರುತ್ತೆ. ಓಕೆ, ಅಥವಾ ನಿಮ್ಮ ಹತ್ರ ಅದ್ರ ಖರ್ಚು ಏನಿದೆ, ನೀವು ಮಾಡ್ಲಿಲ್ಲ ಅಂದ್ರೆ ಇವರೇ ಮಾಡ್ತಾರೆ, ಸರ್ಕಾರದ ವತಿಯಿಂದ ಡಿ ಸಿ ಮಾಡಿಸ್ತಾರೆ, ಅದಕ್ಕೇನ್ ಖರ್ಚು ತಗುಲುತ್ತೆ, ಆ ಖರ್ಚನ್ನ ನಿಮ್ಮಿಂದ ಭೂ ಕಂದಾಯ ಬಾಕಿ ಕೊಡಬೇಕು ಅನ್ನೋ ರೀತಿ ವಸೂಲಿ ಮಾಡ್ಕೋತಾರೆ ಅಷ್ಟೇ. ಅರ್ಥ ಆಗ್ತಿದೆಯಲ್ಲ? ಡೀಟೇಲ್ ಆಗಿ ಗೊತ್ತಿರಬೇಕು. ಅನಧಿಕೃತವಾಗಿ ನೀವು ಸರ್ಕಾರಿ ಅಥವಾ ಇದರ ಭೂಮಿಗಳನ್ನ, ವಿಶೇಷ ಭೂಮಿಗಳನ್ನ ಅಧಿಭೋಗಿಸ್ತಾ ಇದ್ರೆ, ಅದನ್ನ ಯೂಸ್ ಮಾಡ್ಕೋತಾ ಇದ್ರೆ, ಅಕ್ಯುಪೆಂಟ್ಸ್ ಆಗಿದ್ರೆ, ಅಕ್ಯುಪೇಶ್, ಓಕೆ, ಸೊ ಇದೆಲ್ಲ ನಿಮಗೆ ಆಗ್ತಕ್ಕಂಥದ್ದು. ಒಂದು ಫೈನು, ಇನ್ನೊಂದು ಎಷ್ಟು ಕಂದಾಯ ಫಿಕ್ಸ್ ಮಾಡ್ತಾರೆ ಅನ್ನೋದು, ಅದಕ್ಕೆ ಎರಡರಷ್ಟು ಕೊಡ್ಬೇಕಾಗತ್ತೆ ಯೂಸ್ ಮಾಡಿರೋದಕ್ಕೆ ಕಂದಾಯ, ಜೊತೆಗೆ ನಿಮ್ಮನ್ನ ಹೊರದೂಡ್ತಾರೆ, ನಿಮ್ಮ ಬೆಳೆಗಳನ್ನು ವಶಪಡಿಸ್ಕೋತಾರೆ. ಫೈನ್, ಸೊ ಇವೆಲ್ಲ ಇಂಪಾರ್ಟೆಂಟ್. ಇನ್ನು ಇದ್ರಲ್ಲೇ ಬರುತ್ತೆ ತೊಂಬತ್ನಾಲ್ಕು ಎ. ಹಂಗಾದ್ರೆ ಯೂಸೇ ಮಾಡಬಾರ್ದಾ? ಯಾರು ಯೂಸೇ ಮಾಡಲ್ವಾ? ಸಕ್ರಮ ಮಾಡ್ತಾರಲ್ಲ, ಹೆಂಗ್ ಮಾಡ್ತಾರೆ? ಸೊ ಯೂಸ್ ಮಾಡಿದ್ರೆ ಏನ್ ಮಾಡೋದು? ಅವ ಇದ್ರ ಅಡಿಯಲ್ಲಿ ನಿಮಗೆ ninety four A, ninety four B, ninety four C, ninety four C C ಅಂತ ಬರುತ್ತೆ. ಓಕೆ, ಪ್ರತಿಯೊಂದು ನೋಡೋಣ, ವೆರಿ ಇಂಪಾರ್ಟೆಂಟ್ ಸ್ನೇಹಿತರೆ. ತೊಂಬತ್ನಾಲ್ಕು ಎ ಸೆಕ್ಷನ್ ಹೇಳುತ್ತೆ, ಸಮಿತಿ ಮುಂತಾದವನ್ನು ರಚಿಸುವ ಮೂಲಕ ಅನಧಿಕೃತ ಅಧಿಭೋಗದ ಕೆಲವು ಪ್ರಕರಣವನ್ನು ಸಕ್ರಮಗೊಳಿಸುವುದು. ಅನಧಿಕೃತವಾಗಿ ಇಲ್ಲಿಗಲ್ ಆಗಿ ನೀವು ಆ ಭೂಮಿನ ಯೂಸ್ ಮಾಡ್ಕೊಂಡಿದ್ರೆ ಅದನ್ನ ಸಕ್ರಮ ಮಾಡಬಹುದು. ಸೊ ಅದಕ್ಕೆ ಸಮಿತಿಗಳನ್ನು ರಚನೆ ಮಾಡ್ಬೇಕಾಗತ್ತೆ. ಸರ್ಕಾರ ಏನ್ ಮಾಡುತ್ತೆ, ಆ ಭೂಮಿ ಮಂಜೂರಾತಿ, ಅಕಸ್ಮಾತ್ ಸರ್ಕಾರಕ್ಕೂ ಬೇಕಾಗಿರಲ್ಲ ಭೂಮಿ, ಓಕೆ ಯೂಸ್ ಮಾಡಿದ್ಯಾ, ಓಕೆ ನಿನ್ಗೆ ಮಾರೋಣ, ನನಗೂ ಸರ್ಕಾರಕ್ಕೂ ದುಡ್ಡು ಬರುತ್ತೆ ಅಲ್ವಾ, ಹಾಗಾಗಿ ಸಮಿತಿಗಳನ್ನ ಮಾಡ್ತಾರೆ. ಆ ಉದ್ದೇಶಕ್ಕಾಗಿ ಒಬ್ಬರು ವಿಧಾನಸಭೆ, ಅಲ್ಲಿನ ವಿಧಾನಸಭಾ ಸದಸ್ಯರನ್ನು ಒಳಗೊಂಡ ಐದು ಸದಸ್ಯರನ್ನು ಮೀರದಂತ ಸಮಿತಿ, ಅಂದ್ರೆ ಫೈವ್ ಮೆಂಬರ್ ಕಮಿಟಿ ಮಾಡ್ತಾರೆ. ಅದರಲ್ಲಿ ವಿಧಾನಸಭೆ, ಆ ಒಂದು ವಿಧಾನಸಭೆಯ ಸದಸ್ಯರಾಗಿರ್ತಾರೆ, ಎಂ ಎಲ್ ಎ ಅವರು ಕೂಡ ಇರ್ತಾರೆ. ಓಕೆ, ಮತ್ತೆ ಸಂಬಂಧಪಟ್ಟ ತಾಲೂಕಿನ ತಹಶೀಲ್ದಾರ ಆ ಸಮಿತಿಯ ಸೆಕ್ರೆಟರಿ ಆಗಿರ್ತಾನೆ. ಹೇಳ್ಬೋದು ಸೆಕ್ರೆಟರಿ ಅಥವಾ ಕಾರ್ಯದರ್ಶಿ ಯಾರಾಗಿರ್ತಾರೆ ಈ ಸಮಿತಿಗೆ ಮಂಜೂರು ಮಾಡಕ್ಕೆ, ಅನಧಿಕೃತ ಭೂಮಿನ ಮಂಜೂರು ಮಾಡಕ್ಕೆ. ಅರ್ಥ ಆಗ್ತಿದೆಯಲ್ಲ ಸ್ನೇಹಿತರೆ? ಎಸ್. ಅಕಸ್ಮಾತ್ ಒಂದಕ್ಕಿಂತ ತುಂಬಾ ದೊಡ್ಡ ತಾಲೂಕು ತುಂಬಾ ಇದೆ, ಒಂದ್ ತಾಲೂಕಿಗೆ ಒಂದಕ್ಕಿಂತ ಹೆಚ್ಚು ಸಮಿತಿಗಳನ್ನು ರಚನೆ ಮಾಡಬೇಕು ಅಂತ ರಾಜ್ಯ ಸರ್ಕಾರದ ಅಭಿಪ್ರಾಯ ಪಟ್ರೆ ಐವರನ್ನು ಮೀರದ ಸದಸ್ಯರನ್ನು ಒಂದು ಅಥವಾ ಒಂದಕ್ಕಿಂತ ಹೆಚ್ಚು ಸಮಿತಿ ರಚಿಸಬಹುದು. ರಾಜ್ಯ ಸರ್ಕಾರ ಸದಸ್ಯರ ಪೈಕಿಯಿಂದ ಒಬ್ಬರನ್ನು ಅಧ್ಯಕ್ಷರನ್ನಾಗಿ ಅಥವಾ ಇನ್ನೊಬ್ಬರನ್ನು ಸಮಿತಿ ಕಾರ್ಯದರ್ಶಿ ನಾಮನಿರ್ದೇಶನ ಮಾಡಬಹುದು. ಓಕೆ, ಮಾಡ್ಬೋದು, ಒಂದಕ್ಕಿಂತ ಹೆಚ್ಚು ಒಂದಕ್ಕಿಂತ ಹೆಚ್ಚು ಮಾಡಬಹುದು. ಆದ್ರೆ ಒಂದು ಹೆಚ್ಚುವರಿ ಸಮಿತಿಯನ್ನು ರಚಿಸಿದಾಗ ಡೆಪ್ಯೂಟಿ ಕಮಿಷನರ್ ಸಮಿತಿಯ ಹಾಗೂ ಹೆಚ್ಚುವರಿ ಸಮಿತಿಯು ಕಾರ್ಯವ್ಯಾಪ್ತಿಯನ್ನು ನಿರ್ಧರಿಸತಕ್ಕದ್ದು. ಅಂದ್ರೆ ಈಗ ಈ ಸಮಿತಿ ಇದೆ ಒಂದನೇದು, ಇನ್ನೊಂದ್ ಎರಡನೇ ಸಮಿತಿ ಇದೆ, ಇವ್ರೇನ್ ಕೆಲಸ ಮಾಡ್ಬೇಕು, ಇವ್ರೇನ್ ಕೆಲಸ ಮಾಡ್ಬೇಕು ಅಂತ ಯಾರು ಹೇಳೋದು? ಡೆಪ್ಯೂಟಿ ಕಮಿಷನರ್ ಹೇಳ್ತಾನೆ. ಇವರ ಕಾರ್ಯವ್ಯಾಪ್ತಿ ಏನು, ನಿಂದು ಎಲ್ಲಿಂದ ಎಲ್ಲಿ ತನಕ ಏನ್ ಮಾಡ್ಬೋದು, ನಿನ್ನ ಎಲ್ಲಿಂದ ಎಲ್ಲಿ ತನಕ ಏರಿಯಾ, ಇಲ್ಲಿಂದ ನಿನ್ ಏನ್ ಮಾಡ್ಬೋದು ಅಂತಕ್ಕಂಥ ಎರಡು ಸಮಿತಿಗೆ ಡೆಪ್ಯೂಟಿ ಕಮಿಷನರ್ ಅದರ ಕಾರ್ಯವ್ಯಾಪ್ತಿಯನ್ನ, ಜುರಿಡಿಕ್ಷನ್ ಅನ್ನ ಹೇಳ್ತಾನೆ.
Okay, so very important. ಬನ್ನಿ, ಇನ್ನು ಇದು ಬಿಟ್ಟು ಈಗ ನಗರ, ನಗರಸಭೆ ಸರಹದ್ದು ಈ ತರ ದಲ್ಲೇನಾದ್ರು ನಿಮ್ಮ ಭೂಮಿಗಳು ಯೂಸ್ ಮಾಡ್ಕೊಂಡಿದ್ರೆ ಸಕ್ರಮ ಮಾಡಕ್ ಬರಲ್ಲ. ವೆರಿ ಇಂಪಾರ್ಟೆಂಟ್ ಸರ್ ಇದು. ನಾವು ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಿದ್ವಿ ನಿಮ್ಗೆ. ಈಗ ಬೆಂಗಳೂರು ಮಹಾನಗರ ಪಾಲಿಕೆ ಸಿಟಿ ಒಳಗೆ ಇದ್ರೆ ಸಾವಿರದ ಎಪ್ಪತ್ತ ಆರರ ಅಡಿಯಲ್ಲಿ ಹದಿನೆಂಟು ಕಿಲೋಮೀಟರ್ ಒಂದು ಅಂತರದಲ್ಲಿದ್ರೆ, ಅಂದ್ರೆ eighteen or less than eighteen ಒಳಗಿದ್ರೆ ಒಳಗೆ ಇದ್ರೆ ನೋಡಿ ಮಂಜೂರು ಮಾಡತಕ್ಕದ್ದಲ್ಲ. ಭೂಮಿಯನ್ನ ನಿಮ್ಗೆ ಸಕ್ರಮ ಮಾಡಲ್ಲ ಅದನ್ನ. ಓಕೆ, ಯೂಸ್ ಮಾಡ್ತಾ ಇದ್ರೆ ಕಟ್ಟಡ ಕಟ್ಕೊಂಡಿದ್ರೆ ಮುಂದೆ ಬರುತ್ತೆ, ಇದು ಭೂಮಿ ಇದು. ಓಕೆ, ಕಟ್ಟಡ ಕಟ್ಕೊಂಡಿದ್ರೆ ಎಷ್ಟು ಅದು ಮುಂದೆ ಬರುತ್ತೆ, ಅದು ಸೇಮೆ ಕಿಲೋಮೀಟರ್. ಅದು ಬಿಟ್ರೆ ಬೇರೆ ಬೇರೆ, ಈಗ ಅದು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ, ಹುಬ್ಬಳ್ಳಿ, ಬೇರೆ ಬೇರೆ ಸಿಟಿ ಇದೆಯಲ್ಲ, ಕಲಬುರಗಿ, ಹುಬ್ಳಿ, ಧಾರವಾಡ, ಮಂಗಳೂರು, ಮೈಸೂರು, ಓಕೆ, ನಗರ ಪಾಲಿಕೆಗಳು ಅಂತ ಏನ್ ಬರುತ್ತೆ ಅಲ್ಲಿ ಆದ್ರೆ ಹತ್ತು ಕಿಲೋಮೀಟರ್ ವ್ಯಾಪ್ತಿಯ ಒಳಗೆ ನೀವು ಅಕ್ರಮವಾಗಿ ಮಾಡ್ಕೊಂಡಿದ್ರೆ ಅದು ನಿಮಗೆ ಮಂಜೂರು ಮಾಡತಕ್ಕದ್ದಲ್ಲ. ಮತ್ತೆ ಸಿಟೀಸ್ ಇದು ಮುನ್ಸಿಪಲ್ ಕೌನ್ಸಿಲ್ಸ್ ಅಂತ ಕರಿತೀವಿ, ನಗರ ಪೌರಸಭೆಗಳು ಅಂತ. ಅದರ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ನಾಲ್ಕರ ಅಡಿಯಲ್ಲಿ ಐದು ಕಿಲೋಮೀಟರ್ ಆ ನಗರಸಭೆಯ ಐದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಈ ಜಿಲ್ಲೆಗಳು ಬಿಟ್ಟು ಬೇರೆ ಜಿಲ್ಲೆಗಳಲ್ಲಿ. ಓಕೆ, ಹಾಗೆ ತಾಲೂಕು ಮುನ್ಸಿಪಲ್ ಕೌನ್ಸಿಲ್ಸ್ಗಳು ಟಿ ಎಂ ಸಿಸ್ ಅಂತ ಕರಿತೀವಿ. ಅಲ್ಲಿ ಮೂರು ಕಿಲೋಮೀಟರ್ ಆ ತಾಲೂಕಿನ ಮುನ್ಸಿಪಲ್ ಕೌನ್ಸಿಲ್ ನ ಸುತ್ತಮುತ್ತ ಮೂರು ಕಿಲೋಮೀಟರ್ ಒಳಗೆ ನೀವೇನಾದ್ರು ಅದನ್ನ ಅನಧಿಕೃತವಾಗಿ ಆ ಬೇರೆ ಭೂಮಿಗಳನ್ನ ಉಪಯೋಗಿಸ್ತಾ ಮಾಡ್ತಾರೆ, ಅದನ್ನ ನಿಮ್ಗೆ ಮಂಜೂರು ಮಾಡಲ್ಲ, ಸಕ್ರಮ ಮಾಡಲ್ಲ. ಓಕೆ, ಅರ್ಥ ಆಗ್ತಿದೆಯಲ್ಲ? ಅದು ಬಿಟ್ಟು ನೆಲ ಮಾಡ್ಬೋದು. ಆದ್ರೆ ಇಲ್ಲೂ ಒಂದ್ ಕಂಡೀಷನ್ ಇದೆ. ನಿಮ್ಮ ಭೂಮಿ ಈಗ ಓಕೆ ಮೂರ್ ಕಿಲೋಮೀಟರ್ ಆಚೆ ಇದ್ರೆ ಮಾಡ್ಬೋದಾ, ಹದಿನೆಂಟು ಕಿಲೋಮೀಟರ್ ಆಚೆ ಇದ್ರೆ ಮಾಡ್ಬೋದಾ, ಹತ್ತು ಕಿಲೋಮೀಟರ್ ಈ ಒಂದು ನಗರ ಪಾಲಿಕೆಯಿಂದ ಆಚೆ ಇದ್ರೆ ಮಾಡ್ಬೋದಾ? ಮಾಡ್ಬೋದು. ಬಟ್ ಒಂದಷ್ಟು ಕಂಡೀಷನ್ ಇದೆ. ಏನ್ ಕಂಡೀಷನ್ ಸರ್ ಅಂದ್ರೆ, ಆ ಭೂಮಿಲಿ ನೀವೇನ್ ಮಾಡ್ತಾ ಇದೀರಲ್ಲ ಅದು ಕಾಲುವೆ ಮೇಲೆ ನಿರ್ವಹಿಸ ಆಗಿರ್ಬೋದು, ನೈಸರ್ಗಿಕ ಕಾಲುವೆ ಒತ್ತುವರಿ ಆಗಿರ್ಬೋದು, ಕಣಿವೆ ಪ್ರದೇಶದಲ್ಲಿ ಇರಬಾರ್ದು. ಓಕೆ, ಯಾವ್ದಾದ್ರು ಶಾ ಕೇಂದ್ರ ಸರ್ಕಾರಕ್ಕೆ ಸ್ಥಳೀಯವಾಗಿ ಪ್ರಾಧಿಕಾರಕ್ಕೆ ಒಂದು ಆ ಏನು ನಿಗಮ ಮಂಡಳಿ ಪ್ರಾಧಿಕಾರಕ್ಕೆ ಸೇರಿದ್ರೆ ಅಂತದನ್ನ ಯೂಸ್ ಮಾಡ್ತಿರೋದಾಗಿರ್ಬೋದು. ಯಾಕಂದ್ರೆ ರಸ್ತೆಯಲ್ಲಿ ಬ ಏನಾದ್ರು ನೀವು ಆ ರಸ್ತೆನೇ ನೀವು ಕಬ್ಜಾ ಮಾಡ್ಕೊಂಡ್ಬಿಟ್ಟಿದ್ರೆ, ಓಕೆ, ಹೊರತ ರಿಂಗ್ ರೋಡ್ ಆಗಿರ್ಬೋದು, ನ್ಯಾಷನಲ್ ಹೈವೇ ಆಗಿರ್ಬೋದು, ಅಗಲೀಕರಣ ಬೈಪಾಸ್ ಗಳಾಗಿರ್ಬೋದು, ರೈಲ್ವೆ ಟ್ರೈನ್ಗಳು, ಬೇರೆ ಬೇರೆ ಸಂಪರ್ಕಗಳು, ಅಂದ್ರೆ ಹೈ ಟೆನ್ಷನ್ ಲೈನ್, ಈ ತರದ್ದೆಲ್ಲ ನೀವು ಮಾಡ್ಕೊಂಡ್ಬಿಟ್ಟಿದ್ರೆ, ಉದ್ಯಾನವನಗಳು, ಆಟದ ಮೈದಾನಗಳು, ನಾಗರಿಕ ಸೌಲಭ್ಯಗಳಿಗಿರ್ತಕ್ಕಂಥದ್ದು, ಕೆರೆ ದಂಡೆಗಳು, ಮಳೆ ನೀರು ಹರಿವಿಗಿರ್ತಕ್ಕಂಥದ್ದು, ಇಂಥ ಭೂಮಿಗಳೇನಾರ ನೀವು ಮಾಡ್ಕೊಂಡಿದ್ರೆ ಅಂತ ಭೂಮಿಯ ಸಕ್ರಮ ಮಾಡಲ್ಲ. ಅಂದ್ರೆ ಇದೊಂದೇ ಅಲ್ಲ, ಇದನ್ನ ದೂರ ಇದ್ರೂ ಕೂಡ ನಿಮ್ಗೆ ಈ ಜಾಗಗಳು ಬಿಟ್ಟು ನೀವೇನಾದ್ರು ಭೂಮಿನ ಆ ಅಧಿಭೋಗಿಸ್ತಾ ಇದ್ರೆ, ಬೇರೆಯವ್ರ ಭೂಮಿನ ನೀವು ಯೂಸ್ ಮಾಡ್ಕೋತಾ ಇದ್ರೆ ಸಕ್ರಮ ಮಾಡ್ತಾರೆ. ಬಟ್ ಈ ಕಂಡೀಷನ್ ಇದ್ರೆ ಮಾಡಲ್ಲ. ಓಕೆ, ಮತ್ತೆ ಮಂಜೂರು ಮಾಡಿದ ಮೇಲೆ ಬೇರೆ ಕಂಡೀಷನ್ ಅಲ್ಲಿ ಅಲ್ಲಿ ಏನಾಗಿರುತ್ತೆ, ಭೂಮಿ ಸರ್ಕಾರದಲ್ವಾ ಸಕ್ರಮಗೊಳಿಸ್ಬೋದು. ಬಟ್ ಆ ಭೂಮಿಯಲ್ಲಿ ಏನಾದ್ರು ಮರಗಳೇನಾರು ಇದ್ರೆ, ಆ ಟೈಮಲ್ಲಿ ಗ್ರಾನೈಟ್ ಏನಾರು ಇದ್ರೆ ಅದು ಸರ್ಕಾರಕ್ಕೆ ಸೇ ಸೇರಿರುತ್ತೆ. ಓಕೆ, ಸೊ ನೀವು ತೊಂಬತ್ನಾಲ್ಕು ಬಿ ಕೆಲವು ಪ್ರಕರಣಗಳಿಗೆ ಭೂ ಮಂಜೂರಾತಿ ಅಂದ್ರೆ ಇದೇನು ಅಷ್ಟು ಇಂಪಾರ್ಟೆಂಟ್ ಅಲ್ಲ, ಹಾಗಾಗಿ ನಾನು ತಗೊಂಡಿಲ್ಲ. ಅಂದ್ರೆ ಒಂದಷ್ಟು ಬೇರೆ ಬೇರೆ ಕಾಯ್ದೆಗಳು ಬರುತ್ತೆ, ಅದೇನು ಇಂಪಾರ್ಟೆಂಟ್ ಅಲ್ಲ, ಎಕ್ಸಾಮ್ ಅಲ್ಲಿ ಅಷ್ಟು ಬರಲ್ಲ. ಜೊತೆಗೆ ಹದಿನೆಂಟು ವರ್ಷ ಮೇಲ್ಪಟ್ಟಿರ್ಬೇಕು, ಅರ್ಜಿ ನಮೂನೆ ಕರೆಕ್ಟ್ ಆಗಿ ಸಲ್ಲಿಸ್ಬೇಕು. ನೀವು ಸಕ್ರಮ ಮಾಡೋದು ಅಂತಂದ್ರೆ ಸುಮ್ನೆ ಅಲ್ಲ, ನೀವು ಇಲ್ಲಿ ಅರ್ಜಿ ಸಲ್ಲಿಸ್ಬೇಕಾಗತ್ತೆ. ಓಕೆ, ಹದಿನೆಂಟು ವರ್ಷ ಮೇಲ್ಪಟ್ಟಿರ್ಬೇಕು, ಅದು ಬರುತ್ತೆ ಈ ಈ ಒಂದು ಸೆಕ್ಷನ್ ಅಡೆ ಅದು ಹೇಳಿದ್ದಾರೆ, ಅದಷ್ಟು ಇಂಪಾರ್ಟೆಂಟ್ ಅಲ್ಲ. ಹದಿನೆಂಟು ವರ್ಷ ಮೇಲೆ ಇರಬೇಕು, ಅರ್ಜಿ ನಮೂನೆ ಕರೆಕ್ಟ್ ಆಗಿರ್ಬೇಕು, ಮತ್ತೆ ಫೀ ಕರೆಕ್ಟ್ ಆಗಿ ಅವ್ರು ಎಷ್ಟು ಹೇಳ್ತಾರೆ ಅಷ್ಟು ಕಟ್ಟಬೇಕು.
ಸುಮ್ನೆ ನೀವು ಯೂಸ್ ಮಾಡ್ತಾ ಇದ್ದೆ ಅಂತ ಸಕ್ರಮ ಮಾಡ್ಬಿಡಲ್ಲ ಗೌರ್ಮೆಂಟ್ ಏನೋ ಬೇರೆ ಬೇರೆ ಆ ಇದು ಭೂಮಿಯನ್ನ, ಅದಕ್ಕೇನ್ ರೇಟ್ ಇದೆ ಅದನ್ನ ನಿಮ್ಗೆ ಕಟ್ಟಬೇಕಾಗತ್ತೆ. ಓಕೆ, ವಿತ್ ಫೈನ್ ಇದ್ರೆ ಫೈನ್ ಕಟ್ಟಬೇಕಾಗತ್ತೆ. ಹದಿನೆಂಟು ಲಕ್ಷ ಮೇಲ್ಪಟ್ಟನಾಗಿರ್ಬೇಕಾಗತ್ತೆ. ಮತ್ತೆ ಅರ್ಜಿನ ನಮೂನೆ ಕ್ಲೀನ್ ಅವ್ರು ಹೇಳಿದ ದಿನಾಂಕದೊಳಗೆ ಸಲ್ಲಿಸಬೇಕಾಗತ್ತೆ. ಸೊ ಇವೆಲ್ಲ ಈ ಒಂದು ಅಡಿಯಲ್ಲಿ ಬರುತ್ತೆ. ಸೊ ಅದಷ್ಟು ಇಂಪಾರ್ಟೆಂಟ್ ಅಲ್ಲ. ಓಕೆ, ಬಟ್ ಹದಿನೆಂಟು ವರ್ಷ ಮೇಲ್ಪಟ್ಟಿರ್ಬೇಕು, ಅದು ಗೊತ್ತಿರ್ಬೇಕು. ನೆಕ್ಸ್ಟ್ ತೊಂಬತ್ನಾಲ್ಕು ಸಿ, ಅಧಿಭೋಗದ ಭೂಮಿಯಲ್ಲಿ ವಾಸದ ಮನೆಯನ್ನು ಕಟ್ಟಿಕೊಂಡಿದ್ದಾರೆ. ಈಗ ಭೂಮಿ ಬಗ್ಗೆ ಮಾತಾಡಿದ್ವಿ, ವಾಸದ ಮನೆ ಕಟ್ಕೊಂಡಿದ್ರ ಏನ್ ಮಾಡಿದ್ರು? ಅಗೇನ್ ಇಲ್ಲಿ ಒಂದು ಇಂಪಾರ್ಟೆಂಟ್ ಏನು ಅಂದ್ರೆ ಎರಡ್ ಸಾವಿರದ ಹದಿನೈದರಲ್ಲಿ ತಿದ್ದುಪಡಿ ಆಗಿದೆ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಏನಾರು ಎರಡ್ ಸಾವಿರದ ಹದಿನೈದು ನಂತರ ಇದ್ರೆ ನಂತ ಆಗಲ್ಲ. ಎರಡ್ ಸಾವಿರದ ಹದಿನೈದರ ಜನವರಿ ಮೊದಲನೇ ದಿನಕ್ಕಿಂತ ಮುಂಚೆ ನೀವೇನಾರು ಅದನ್ನ ಸ್ವಾಧೀನದಲ್ಲಿ ಇಟ್ಕೊಂಡಿದ್ರೆ ಸರ್ಕಾರಿ ಭೂಮಿನ, ಅದನ್ನ ಮನೆ ಕಟ್ಕೊಂಡಿದ್ರೆ, ಆತರ ಏನಾರಿದ್ರೆ ಸರ್ಕಾರ ನಿಯಮಿಸಬಹುದಾದ ಅವಧಿಯೊಳಗೆ ಫೀಸು ನಮೂನೆ ಮೊತ್ತವನ್ನು ಸಂದಾಯ ಮಾಡಿದರೆ ಸರ್ಕಾರದ ಷರತ್ತುಗಳಿಗೆ ನಿಯಮಿಸಬಹುದಾದ ನಿಬಂಧನೆಗಳಿಗೆ ಒಳಪಟ್ಟು ಅದನ್ನ ನಿಮಗೆ ಸರ್ಕಾರ ಮಂಜೂರು ಮಾಡುತ್ತೆ. ಓಕೆ, ಅರ್ಥ ಆಗ್ತಿದೆಯಲ್ಲ? ಬಟ್ ಎರಡ್ ಸಾವಿರದ ಹದಿನೈದಕ್ಕಿಂತ ಮುಂಚೆಯಿಂದ ನಾನು ಯೂಸ್ ಮಾಡ್ತೇನೆ ಅನ್ನೋಕ್ಕೆ ನಿಮ್ಮ ಹತ್ರ ದಾಖಲೆಗಳು ಇರಬೇಕು, ಅರ್ಜಿ ಸಲ್ಲಿಸ್ತಿರಲ್ಲ ಅದ್ರ ರುಜುವಾತು ಆಗ್ಬೇಕು. ಬಟ್ ಅಗೇನ್ ಇಲ್ಲಿ ಸೇಮ್ ಏನಾಗುತ್ತೆ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ, ಬೇರೆ ನಗರ ಪಾಲಿಕೆ, T M C, C M C ಆ ಒಂದು ಮಿತಿಯೊಳಗೆ ಬರುವ ರಾಜ್ಯ ಸರ್ಕಾರಕ್ಕೆ ಸೇರಿದ ಭೂಮಿಯನ್ನ ಸಕ್ರಮಗೊಳಿಸಲ್ಲ. ಈಗ ನಾವ್ ಹಿಂದೆ ನೋಡಿದ್ವಲ್ಲ, ಮುಂದೆ ತೋರಿಸ್ತೀನಿ ಅದು ನಿಮ್ಗೆ. ಓಕೆ, ಹದಿನೆಂಟು ಕಿಲೋಮೀಟರ್, ಹತ್ತು ಕಿಲೋಮೀಟರ್, ಮೂರ್ ಕಿಲೋಮೀಟರ್, ಐದು ಕಿಲೋಮೀಟರ್ ಮರಿಬಾರ್ದು, ಅದನ್ನ ಎಕ್ಸಾಮ್ ಅಲ್ಲಿ ಕೇಳ್ತಾನೆ, ಅದೇ ವೆರಿ ಇಂಪಾರ್ಟೆಂಟ್. ಇಲ್ಲೂ ಬರುತ್ತೆ ಹದಿನೆಂಟು ಕಿಲೋಮೀಟರ್ ಬೆಂಗಳೂರು ಆದ್ರೆ, ಬೇರೆ ನಗರಗಳಾದ್ರೆ ನಗರ ಪಾಲಿಕೆ ಇರ್ತಕ್ಕಂಥ ಜಿಲ್ಲೆಗಳು ಹತ್ತು kilometre, up to ten kilometre ಅಂತ, ಮೋರ್ ದನ್ ಟೆನ್ ಅಲ್ಲ ಅಲ್ಲಿ. ಮತ್ತೆ T M C, C M C ಗಳಲ್ಲಿ ಐದು ಕಿಲೋಮೀಟರ್, ಟಿ ಎಂ ಸಿ ಆದ್ರೆ ಮೂರ್ ಕಿಲೋಮೀಟರ್, ತಾಲೂಕು ಮುನ್ಸಿಪಲ್ ಕೌನ್ಸಿಲ್ ಆದ್ರೆ, ಇವೆಲ್ಲ ಗೊತ್ತಿರಬೇಕು. ಓಕೆ ಫೈನ್. ಸೊ ಅಂತದ್ ಮಾಡಲ್ಲ. ಮತ್ತೆ ಇಲ್ಲಿ ಇನ್ನೊಂದು ಇನ್ನಂತವ್ರಿಗೆ ಮಾಡಲ್ಲ ಅಂತಂದ್ರೆ, ಈಗ ಕುಟುಂಬದ ಸದಸ್ಯ ನೀವೇನಾದ್ರು ಬೇರೆ ಸೈಟು ಈಗ ನೀವು ಯೂಸ್ ಮಾಡ್ತಾ ಇದ್ರೆ, ನೀವು ಮನೆ ಕಟ್ಕೊಂಡಿದ್ದೀರಾ ಅಂತ ಇಟ್ಕೊಳ್ಳಿ, ನಿಮ್ಮ ಹೆಸರಲ್ಲಿ ಬೇರೆ ಮನೆಗಳಿರುತ್ತೆ. ಓಕೆ, ಯಾರ ಹೆಸರು ತಗೋಬೇಕು? ಕುಟುಂಬದ ಸದಸ್ಯರ ಯಾರೇ ಹೆಸರಿನಲ್ಲಿ ಒಂದಕ್ಕಿಂತ ಹೆಚ್ಚಿನ ವಾಸದ ಮನೆ ಇದ್ರೆ ಅಂತವರು ಕೂಡ ಮಂಜೂರಾತಿ ಸಕ್ರಮ ಮಾಡಂತದ್ದು ಮಾಡಲ್ಲ. ಕುಟುಂಬದ ಸದಸ್ಯ ಅಂದ್ರೆ ಇಲ್ಲಿ ಗಂಡ ಹೆಂಡತಿ, ಅವಿವಾಹಿತ ಹೆಣ್ಣು ಮಕ್ಕಳು, ಸಂದಾರಸು ಅಪ್ರಾಪ್ತ ವಯಸ್ಸು ಗಂಡು ಮಕ್ಕಳು. ಓಕೆ, ಇವರ ಒಂದು ಹೆಸರಿನಲ್ಲಿ ಬೇರೆಗಳಿದ್ರೆ ಸೈಟ್ಗಳು, ಬೇರೆ ಬೇರೆ ಮನೆಗಳಿದ್ರೆ ಅಂತವರು ಕೂಡ ಮಂಜೂರು ಮಾಡ. ಮತ್ತೆ ಅಕಸ್ಮಾತ್ ಸಕ್ರಮ ಮಾಡಿದ್ರು, ದುಡ್ಡು ಕಟ್ಟಿದ್ರೆ, ನೀವು ಫೀಸ್ ಕಟ್ಟಿದ್ರೆ, ಫೈನ್ ಕಟ್ಟಿದ್ರೆ, ಓಕೆ ಯೂಸ್ ಮಾಡಿದಿರ ಎರಡ್ ಸಾವಿರದ ಹದಿನೈದಕ್ಕಿಂತ ಮುಂಚೆಯಿಂದ, ಆದ್ರೆ ಆ ಅದನ್ನ ನೆಕ್ಸ್ಟ್ ಹದಿನೈದು ವರ್ಷ ಒಳಗೆ ನೀವು ಮಾರುವಂತಿಲ್ಲ, ಯಾರು ಟ್ರಾನ್ಸ್ಫರ್ ಮಾಡುವಂತಿಲ್ಲ. ಮತ್ತೆ ಅದು ನಿಮಗೆ ಕಟ್ಟಡ ಅಂದ ತಕ್ಷಣ ವಾಸದ ಮನೆಗಾಗಿ ಹೊರತು ಬೇರೆ ಯಾವುದೇ ಉದ್ದೇಶಕ್ಕೂ ಯೂಸ್ ಮಾಡುವಂತಿಲ್ಲ. ಸೊ ಅದು ನಿಮಗೆ ಕಂಡೀಷನ್ಸ್ ಗೊತ್ತಿರಬೇಕು. ನೋಡಿ, ನಿಮ್ಗೆ ಇಲ್ಲಿ ನಿಧಾನಕ್ಕೆ ಸ್ಟೋರಿ ತರ ಪಾಯಿಂಟ್ಸ್ ತರ ಹೇಳ್ತಾ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ನಾನು ಏನ್ ಹೇಳ್ತೀನಿ ಅಷ್ಟು ಕೇಳ್ಕೊಳ್ಳಿ ಸಾಕಿಲ್ಲ, ನಾನು ಎಕ್ಸ್ಟ್ರಾ ಇನ್ಫಾರ್ಮೇಶನ್ ಕೊಟ್ಟಿರ್ತೇನೆ. ನಾನು ಏನ್ ಹೇಳ್ತೀನಿ ಅಷ್ಟು ಕೇಳ್ಕೊಳ್ಳಿ, ಅಷ್ಟು ಸಾಕು ನಿಮ್ಗೆ. ಅದನ್ನ ಬೇಕಂದ್ರೆ ನೀವು ನೋಟ್ಸ್ ಮಾಡ್ಕೊಳ್ಳಿ. ಓಕೆ, ಇನ್ನು ನಿಮ್ಗೆ ಗೊತ್ತಿದೆಯಲ್ಲ, ಈ ಈ ರೇಂಜು ಈ ರೇಂಜ್ ಗೊತ್ತಿರ್ಬೇಕು. ಫೈನ್. ಸೊ ಅದು ಬಿಟ್ಟು ಅದನ್ನು ಇಲ್ಲಿ ಕೊಟ್ಟಿದ್ದೀನಿ. ಮತ್ತೆ ಇನ್ನೊಂದಷ್ಟು ಪಾಯಿಂಟ್ಸ್ ಇದೆ. ಇನ್ನೊಂದಷ್ಟು ಪಾಯಿಂಟ್ಸ್ ಅಂದ್ರೆ ಏನು ಅಂದ್ರೆ, ಈಗ ಆಶ್ರಯ ವಸತಿ ಯೋಜನೆಗಳು, ಸರ್ಕಾರದ ಯೋಜನೆಗಳಿದೆ ನೋಡಿ, ಆಶ್ರಯ ಸೈಟ್ಗಳು ಅಂತೆಲ್ಲ ಕೊಡ್ತಾ ಇದ್ರು. ಓಕೆ, ಬೇರೆ ಬೇರೆ ಆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದ ಬೇರೆ ಬೇರೆ ಆ ಒಂದು ಆ ವಸತಿ ಯೋಜನೆಗಳಿವೆ. ಅಂತ ಭೂಮಿಗಳನ್ನೇನಾದ್ರು ನೀವೇನಾದ್ರು ವಶಪಡಿಸ್ಕೊಂಡಿದ್ರೆ, ಅಂತದಲ್ಲಿ ನೀವು ಅದನ್ನ ವಶಪಡಿಸ್ಕೊಂಡು ಅಧಿಭೋಗದಾರ ಆಗಿದ್ರೆ, ಅಕ್ಯುಪೆಂಟ್ ಆಗಿದ್ರೆ, ಅದನ್ನ ಯೂಸ್ ಮಾಡ್ತಾ ಇದ್ರೆ ಅಂತವ್ರಿಗೂ ಇದನ್ನು ಅನ್ವಯ ಅನ್ವಯವಾಗತಕ್ಕದ್ದು. ಅಂದ್ರೆ ಅಂತವ್ರಿಗೂ ನಿಮ್ಗೆ ಅನುಮೋದಿತ ಷರತ್ತುಗಳು ಒಟ್ಟಾಗಿ ಅನ್ವಯ ಮಾಡಿ ಸಕ್ರಮಗೊಳಿಸಲಾಗುತ್ತೆ. ಮತ್ತೆ ಕಟ್ಟಡ ಮನೆ ವಾಸ್ತವವಾಗಿ ಯಾವ ಜಾಗ ನೀವು ಆವರಿಸ್ಕೊಂಡಿರ್ತೀರಾ, ಕಟ್ಟಡ ಕಟ್ಕೊಂಡಿರ್ತೀರಾ, ಅಲ್ಲಿ ನಾಲ್ಕು ಸಾವಿರ ಚದರ ಅಡಿಯವರೆಗೆ ನಿರ್ಮಿತ ಜಾಗ ಇದ್ರೆ ಇದರಲ್ಲಿ ಯಾವುದು ಕಡಿಮೆ ವಿಸ್ತೀರ್ಣ ಅದನ್ನು ಸಕ್ರಮಗೊಳಿಸತಕ್ಕದ್ದು. ಈಗ ನಿಮ್ಗೆ ಮ ಒಂದು ಜಾಗ ತಗೊಂಡಿರ್ತೀರ, ಅದು ಮ್ಯಾಕ್ಸಿಮಮ್ ನಾಲ್ಕು ಸಾವಿರ ಅಡಿ ಇರುತ್ತೆ, ನಿಮ್ ಮನೆ ಅಷ್ಟು ಕಟ್ಕೊಂಡಿದ್ದೀರಾ. ಸೊ ಆ ಮನೆ ಅಥವಾ ನೀವು ಈಗ ಫಾರ್ ಎಕ್ಸಾಂಪಲ್ ನಿಮ್ಗೆ ಆ ಜಾಗ ಜಾಸ್ತಿ ಇದೆ ಅಂತ ಇಟ್ಕೊಳ್ಳಿ, ಅದರಲ್ಲಿ ಐದ್ ಸಾವಿರ ಅಡಿ ಚದರ ಅಡಿ ಇದೆ, ನೀವು ನಾಲ್ಕು ಸಾವಿರ ಕಟ್ಕೊಂಡಿರ್ತೀರ, ನಿಮ್ಗೆ ಐದ್ ಸಾವಿರ ಚದರ ಅಡಿ ತಗೊಳ್ಳೋದು, ನಾಲ್ಕು ಸಾವಿರ ಮನೆ ಏನಿದೆ ಅಷ್ಟು ಮಾತ್ರ ನಿಮ್ಗೆ ಸಕ್ರಮ ಮಾಡ್ತಾರೆ. ಓಕೆ, ಅಲ್ಲಿ ಸಕ್ರಮ ಮಾಡ್ತಾರೆ ಅಂದ್ರೆ ದುಡ್ಡು ಕಟ್ಟಬೇಕು. ಅರಣ್ಯ ಭೂಮಿ ಆಗಿದ್ರೆ ಮತ್ತೆ ಅಷ್ಟೊಂದೇ ಅಲ್ಲ, ಬೈಪಾಸ್ ನ ಅದೇ ಹೇಳಿದ್ನಲ್ಲ, ಬೈಪಾಸು, ರೈಲ್ವೆ ಲೈನ್ಗಳು, ಹೈ ಟೆನ್ಷನ್ ವೈರ್ಗಳು, ಬೇರೆ ಬೇರೆ ಆ ಹೊರವರ್ತುಲ ರಸ್ತೆಗಳು, ಮತ್ತೆ ಕಾಲುವೆಗಳು, ಇವ ಯಾವ್ದು ಅರಣ್ಯ ಭೂಮಿ. ಮತ್ತೆ ಬೇರೆಯವ್ರ ಬೇರೆ, ಈಗ ಸರ್ಕಾರದ ಭೂಮಿ ಬಗ್ಗೆ ಹೇಳ್ತಾ ಇದೀನಿ, ಅಕಸ್ಮಾತ್ ಬೇರೆ ಜಮೀನ್ ಆಗಿರುತ್ತೆ, ಬೇರೆ ಒಂದು ಅವನ ಹೆಸರು ರಿಜಿಸ್ಟ್ರೇಷನ್ ಆಗಿರುತ್ತೆ ಕಾನೂನು ಪ್ರಕಾರ, ಅಂತ ಭೂಮಿ ಮಾಡ್ಕೊಂಡಿದೀನಿ ಅನ್ಬಿಟ್ಟು ನಿಮ್ಗೆ ಸಕ್ರಮ ಮಾಡಲ್ಲ, ಅಂತದ್ದೆಲ್ಲ ಮಾಡಲ್ಲ. ಓಕೆ, ಅದು ಗೊತ್ತಿರ್ಬೇಕು ನಿಮ್ಗೆ. ಸೊ ಅದೆಲ್ಲ ಲಿಸ್ಟ್ ಇದೆ ಸೇಮ್, ಇದೆಲ್ಲ ನಾವೇನು ಪ್ರೀವಿಯಸ್ ನೋಡಿದ್ವಿ ಎಲ್ಲಾನು ಸೇಮ್. ಸೊ ಅಂತದವ್ರಿಗೆ ಸಕ್ರಮ ಮಾಡಲ್ಲ, ಅಂದ್ರೆ ಮಂಜೂರಾತಿ ಮಾಡಲ್ಲ. ಓಕೆ, ಇನ್ನೊಂದು ತೊಂಬತ್ನಾಲ್ಕು ಸಿ ನಗರ ಪ್ರದೇಶಗಳಲ್ಲಿ ದಾ ಅಧಿಭೋಗದ ವಾಸಿಸಿದ ಭೂಮಿಯಲ್ಲಿ ವಾಸದ ಮನೆ ನಿರ್ಮಾಣದ ಪ್ರಕರಣದ ಮಂಜೂರಾತಿ. ಓಕೆ, ಈಗ ನಗರ ಪ್ರದೇಶಕ್ಕೆ ಮಾತ್ರ ಇದು. ಓಕೆ, ನಗರ ಪ್ರದೇಶದಲ್ಲಿ ಮಾತ್ರ ಈಗ ಮನೆ ಕಟ್ಕೊಂಡ್ಬಿಟ್ಟಿರ್ತಾನೆ ಯಾವ್ದೋ ಒಂದು ಸರ್ಕಾರಿ ಭೂಮಿಗೆ. ಓಕೆ, ಸೊ ಆವಾಗ ಏನ್ ಮಾಡೋದು, ಸೇಮ್ ಅದೇ ಅಪ್ಲಿಕಬಲ್. ಎರಡ್ ಸಾವಿರದ ಹದಿನೈದು ಜನವರಿ ಮೊದಲನೇ ತಾರೀಕಿಂತ ಮುಂಚೆ ನೀನು ಅದನ್ನ ಮಾಡ್ಕೊಂಡಿರ್ಬೇಕು, ಅದಕ್ಕೆ ನೀನು ಡಾಕ್ಯುಮೆಂಟ್ ಕೊಡ್ಬೇಕು, ಅದಕ್ಕಿಂತ ಮುಂಚೆಯಿಂದ ಇದ್ದೀನಿ ಅಂತ ಅವಾಗ ನಿಮ್ಗೆ ಸಕ್ರಮ ಮಾಡ್ತಾರೆ. ಅದ್ ಎಂತ ಫೀಸು ಅವೆಲ್ಲ ಕಟ್ಟಬೇಕಾಗತ್ತೆ. ವಾಸದ ಮನೆ ಇರದ, ಇಲ್ಲಿ ನೋಡಿ, ಇಲ್ಲಿ ವಾಸದ ಮನೆ ಮಾತ್ರ ನಗರ ಪ್ರದೇಶ ಮಾಡ್ಕೊಂಡ್ಬಿಟ್ಟಿರ್ತೀಯ, ಆದ್ರೆ ವಾಸದ ಮನೆ ಇರದ ಯಾವುದೇ ಖಾಲಿ ಭೂಮಿನ ಮಾಡಲ್ಲ, ವಾಸದ ಮನೆಗೆ ಮಾತ್ರ ಮಾಡ್ತಾರೆ ನಗರ ಪ್ರದೇಶದಲ್ಲಿ. ಓಕೆ, ಖಾಲಿ ಭೂಮಿನ ಮಾಡಲ್ಲ. ಓಕೆ, ಹೇಳಿದ್ನಲ್ಲ ಹದಿನೆಂಟು ಕಿಲೋಮೀಟರ್ ಒಳಗಿತ್ತು ಮಾಡ್ಕೊಂಡ್ಬಿಟ್ಟಿದ್ಯಾ ವಾಸದ ಮನೆ, ಹಾಗೇನ್ ಮಾಡೋದು? ಅದೇ ಯಾವಾಗ ಆ ಒಂದು ವಾಸದ ಮನೆ, ಅದಕ್ಕೆ ಹೇಳೋದು ಈಗ ಬೆಂಗಳೂರಲ್ಲೆಲ್ಲ ಆ ಮಾಡ್ಕೊಂಡಿರ್ತಾರೆ, ಆ ಅವ್ರದ್ದು ಮನೆ ಯಾಕೆ ಹೊಡೆ ಹೊಡೆದಾಕ್ತಾರೆ ಮಳೆ ಬಂದಾಗೆಲ್ಲ ಅಂದ್ರೆ, ಅವರು ಕಾಲುವೆ ಮಾಡಿ ಮಾಡಿರ್ತಾರೆ, ಕಾಲುವೆ, ರಸ್ತೆ, ಓಕೆ, ಚರಂಡಿ ಇಂಥದ್ ಮೇಲೆ ಮಾಡಿರ್ತಾರೆ. ಅದಕ್ಕೆ ಬೆಂಗಳೂರಲ್ಲೆಲ್ಲ ನಿಮ್ಗೆ ಗೊತ್ತಿರಬೇಕು, ಬುಲ್ಡೋಸರ್ ಅಂತಂದ್ರೆ ಹೊಡೆದಾಕ್ತಾ ಇರ್ತಾರೆ. ಯಾಕೆ ಹೊಡೆದಾಕ್ತಾರೆ? ಸಕ್ರಮ ಮಾಡ್ಬೋದಲ್ಲ, ಫೀಸ್ ಕೊಟ್ಕೊಂಡು ಮಾಡ್ಬೋದಲ್ಲ ಅಂದ್ರೆ ಯಾಕೆ ಅಂತಂದ್ರೆ because they are using ಪ್ಲೇಸಸ್ ಲೈಕ್ ರಸ್ತೆ, ಚರಂಡಿ, ಈ ತರದ್ದು. ಗೋಮಾಳ ಯಾವ್ದಾರು ಇದ್ರ ಮಾಡಿದ್ರೆ ಬಿಟ್ಬಿಡ್ತಾ ಇದ್ರು, ಫೈನ್ ಹಾಕಿ ಕೊಟ್ಟಿ. ಆದ್ರೆ ನೀರ್ ಹೋಗೋ ಜಾಗಗಳು, ರಸ್ತೆಗಳು, ವರ್ತುಲ ರಸ್ತೆಗಳು, ರಿಂಗ್ ರೋಡ್ಗಳು, ಹೈ ಟೆನ್ಷನ್ ಇಂಥದಕ್ಕೆ ಇರೋ ಜಾಗ ಮಾಡಿರೋದ್ರಿಂದ ಅವ್ರು ಹೊಡೆದಾಕ್ತಾರೆ ಬುಲ್ಡೋಸರ್ ತಂದು ಅಲ್ವಾ. ಸೊ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಮತ್ತೆ ಅಕಸ್ಮಾತ್ ನಿವೇಶನ ಏನಾದ್ರು ಬೇರೆ ಬೇರೆ ಜಾಗದಲ್ಲಿ ಕಟ್ಟಿದ್ರೆ, ಪ್ಲಾಟ್ ಅಂತ ಬೇರೆ ಬೇರೆ ಜಾಗದಲ್ಲಿ, ಪ್ಲಾಟ್ ಅಂದ್ರೆ ಒಂದು ಭೂಮಿ ಮೇಲೆ ಯಾವುದೇ ಯಾವುದೇ ಇಲ್ಲದೆ ಇರತಕ್ಕಂತ ಈ ಚರಂಡಿ, ಈ ತರ ಕಾಡು ಯಾವುದೇ ಇಲ್ದಿರತಕ್ಕಂತ ಭೂಮಿ ಮೇಲೆ ಕಟ್ಕೊಂಡಿದ್ರೆ, ಅವಾಗ ನಿಮ್ಮ ನಿವೇಶನ ಏನಿದೆಯಲ್ಲ ಸರ್, ಈ ಭೂಮಿ ಎಷ್ಟಿದೆ ನೋಡ್ತಾರೆ. ಅಥವಾ ನೀವು ಮನೆ ಇಪ್ಪತ್ತು ಮೂವತ್ತು ಕಟ್ಟಿದ್ರೆ ಇದು ಯಾವ್ದು ಚಿಕ್ಕದು ಅದರಲ್ಲಿ ಅಂತದಕ್ಕೆ ಅಷ್ಟು ವಿಸ್ತೀರ್ಣಕ್ಕೆ ಮಾತ್ರ ಅವ್ರು ಸಕ್ರಮಗೊಳಿಸ್ತಾರೆ. ಅಂದ್ರೆ ನಿಮ್ಗೆ ಅದನ್ನ ಸಕ್ರಮಗೊಳಿಸಿ ನಿಮಗೆ ಕಳಿಸ್ತಾರೆ. ನೀವು ಫೈನ್ ಕಟ್ಟಿ ಅದಕ್ಕೆ ದುಡ್ಡು ಕೊಟ್ಟು ನಿಮ್ಮ ಹೆಸರು ಮಾಡ್ಕೋಬಹುದು. ಅಕಸ್ಮಾತ್ ಆ ಪೌರ ನಿಗಮ, ಪುರಸಭೆ, ಪಟ್ಟಣ ಪಂಚಾಯತ್ ಸರಹದ್ದಲ್ಲಿ ಏನಾದ್ರು ಜಾಗ ಇದ್ರೆ ಅಲ್ಲಿ ಮೂವತ್ತು ನಲವತ್ತು ತನಕ ಮಾಡ್ತಾರೆ. ಮೂವತ್ತು ನಲವತ್ತು ಅಂದ್ರೆ ತೌಸಂಡ್ ಟೂ ಹಂಡ್ರೆಡ್ ಚದರ ಅಡಿ ಸ್ಕ್ವೇರ್ ಫೀಟ್ ಬರುತ್ತೆ. ಅಥವಾ ನೀವು ಸಾವಿರದ ನಾನೂರು ಸ್ಕ್ವೇರ್ ಫೀಟ್ ನ ಯೂಸ್ ಮಾಡಿರ್ತೀರಾ, ಆದ್ರೆ ಮನೆ ಕಟ್ಟಿರೋ ಮಾತ್ರ thousand two hundred square feet ಅಂದ್ರೆ ಮೂವತ್ ನಲವತ್ತು ಅಡಿ ಕಟ್ಟಿರ್ತೀರಾ. ಅವಾಗ ಇಷ್ಟಕ್ಕೆ ಮಾತ್ರ ಕೊಡ್ತಾರೆ, ಇಷ್ಟು ಕೊಡಲ್ಲ. ಇಷ್ಟು ಮಾತ್ರ ನಿಮ್ದು, ಇನ್ ಮಿಕ್ಕಿದೆಲ್ಲ ಸರ್ಕಾರಕ್ಕೆ ಸೇರಿರುತ್ತೆ. ಅರ್ಥ ಆಗ್ತಿದೆಯಲ್ಲ? ಎಗೇನ್ ಇದೆಲ್ಲ ಯಾವಾಗ, ಇದು ನಗರ ಪೌರಸಭೆಗಳಾದ್ರೆ. ಇಪ್ಪತ್ತು ಮೂವತ್ತು ಯಾವಾಗ ಪ್ಲಾಟ್, ಪ್ಲಾಟ್ ಅಂದ್ರೆ ಒಂದು ಆ ಅರ್ಧ ಸೈಟು, ಒಂದ್ ಸೈಟು ಅಂತ ಮಾರಿರ್ತಾರೆ ನೋಡಿ, ವಾಸ್ತವವಾಗಿ ಇರ್ತಾರೆ ಪ್ಲಾಟ್ಗಳು. ಪ್ಲಾಟ್ ಅಂದ್ರೆ ಭೂಮಿ. ಓಕೆ, ಸ್ವಂತ ಜಾಗ ನಗರ ಪ್ರದೇಶಗಳಲ್ಲಿ ಆ ಮತ್ತೆ ಆ ಪಟ್ಟಣ ಪಂಚಾಯತಿಗಳಲ್ಲಾದ್ರೆ. ಓಕೆ, ಸೊ ಇದೆಲ್ಲ ಸೇಮ್, ಇನ್ನೆಲ್ಲ ಇನ್ ಮಿಕ್ಕಿದ ಕಂಡೀಷನ್ಸ್ ಎಲ್ಲ ಸೇಮ್. ಅದು ಅರಣ್ಯ ಭೂಮಿ ಆಗಿದ್ರೆ ಮಾಡಲ್ಲ. ಸೊ ಇವೆಲ್ಲ ಕಂಡೀಷನ್ ನಿಮ್ಗೆ ಹೆಂಗ್ ಕ್ವಶನ್ ಬರುತ್ತೆ ಅಂತ ನಾನು ಹೇಳ್ತೀನಿ ನೋಡಿ. ಈಗ ಎಷ್ಟು ಕಿಲೋಮೀಟರ್ ಸರ್ಕಾರ ಬೆಂಗಳೂರು ಅಥವಾ ಬೇರೆ ಜಿಲ್ಲೆ ಕೊಟ್ಬಿಟ್ಟು ಇಷ್ಟು ಕಿಲೋಮೀಟರ್ಗೆ ಸರ್ಕಾರ ಅಧಿಕೃ ಅನಧಿಕೃತವಾಗಿ ಯೂಸ್ ಮಾಡಿರೋ ಭೂಮಿಗಳನ್ನು ಮಂಜೂರಾತಿ ಮಾಡುವುದಿಲ್ಲ ಅಂತ ಕೇಳ್ತಾನೆ. ಹದಿನೆಂಟು ಕಿಲೋಮೀಟರ್, ಹತ್ತು ಕಿಲೋಮೀಟರ್, ಐದು ಕಿಲೋಮೀಟರ್, ಮೂರು ಕಿಲೋಮೀಟರ್ ಅಂತ ಕೊಡ್ತಾನೆ. ಬೆಂಗಳೂರಾದ್ರೆ ಕ್ವಶನ್ ಅಲ್ಲಿ ಹದಿನೆಂಟು ಕಿಲೋಮೀಟರ್, ಬೇರೆ ಆ, ನಗರ ಪಾಲಿಕೆ ಕಾರ್ಪೊರೇಷನ್ಸ್ ಗಳಾದ್ರೆ ಹತ್ತು ಕಿಲೋಮೀಟರ್, ಮೈಸೂರು, ಹುಬ್ಳಿ, ಧಾರವಾಡ, ಕಲಬುರಗಿ, ಮಂಗಳೂರು. ಓಕೆ, ಈ ತರದಾದ್ರೆ. ಆ ಬೇರೆ ಆ ನಗರಸಭೆ ಆದ್ರೆ ಸಿಟಿ ಮುನ್ಸಿಪಲ್ ಕೌನ್ಸಿಲ್ ಆದ್ರೆ ಐದು ಕಿಲೋಮೀಟರ್ ತನಕ. ಓಕೆ, ಇದು ಗೊತ್ತಿರ್ಬೇಕು. ಮತ್ತೆ ಅಕಸ್ಮಾತ್ ಇನ್ನೊಂದೇನ್ ಕ್ವಶನ್ಗಳು, ಕೆಳಗಿನ ಯಾವ ಕಂಡೀಷನ್ ಇದ್ರೆ ಸರ್ಕಾರ ಈ ಒಂದು ಅನಧಿಕೃತ ಭೂಮಿ ಅಥವಾ ನಿವೇಶನಗಳನ್ನು ಸಕ್ರಮ ಮಾಡುವುದಿಲ್ಲ ಅಂತ ಕೇಳಬಹುದು. ಯಾವಾಗ ನೈಸರ್ಗಿಕ ಒಳಚರಂಡಿ ಕಾಲುವೆ ಮೇಲೆ ಏನಾದ್ರು ಅದು ಮಾಡಿದ್ರೆ, ರಸ್ತೆಗಳ ಅಥವಾ ಹೊರ ವರ್ತುಲ ರಸ್ತೆ, ಹೈ ಟೆನ್ಷನ್ ಈ ತರ ಇದ್ರೆ, ಅರಣ್ಯ ಭೂಮಿ ಆಗಿದ್ರೆ, ಓಕೆ, ಸೊ ಇಂಥ ಕಂಡೀಷನ್ಸ್ಗಳು ಏನಿದೆ. ಮತ್ತೆ ಬೇರೆಯವರ ಒಂದು ಆ ಭೂಮಿನ ನಿಮ್ಮ ನೀವು ಅದು ಅನಧಿಕೃತವಾಗಿ ಮಾಡ್ಕೊಂಡಿದ್ರೆ, ಸರ್ಕಾರದಲ್ಲ ಬೇರೆಯವನ ಹತ್ರ ಕಾನೂನುವಾಗಿ ಅವನ ಹತ್ರ ಇದೆ, ಹೈ ಟೆನ್ಷನ್ ವೈರ್ಗಳು, ನದಿಗಳು, ನದಿದಡಗಳು, ಪರಿಸರ ಅರಣ್ಯ ಮಂತ್ರಾಲಯದ ಕರಾವಳಿ ನಿಬಂಧನೆ ಪಟ್ಟ ಪ್ರದೇಶ. ಓಕೆ, ಕರಾವಳಿ ಇದು ಕೋಸ್ಟಲ್ ಲೈನ್ ನ ಸಂರಕ್ಷಣೆ ಮಾಡಕ್ಕೆ ಬೇರೆ ಬೇರೆ ಕಾನೂನುಗಳಿದೆ, ಪರಿಸರ ಸಂರಕ್ಷಣೆ ಬಗ್ಗೆ ಬೇರೆ ಬೇರೆ ಕಾನೂನು, ಅಂತ ಪರಿಸರ ಅಂತ ಕೋಸ್ಟಲ್ ಏರಿಯಾಗಳನ್ನ ನೀವು ವಶಪಡಿಸಿಕೊಂಡಿದ್ರೆ ಅಂತದನ್ನ ಮಂಜೂರು ಮಾಡತಕ್ಕದಲ್ಲ, ಸಕ್ರಮಗೊಳಿಸಲ್ಲ, ಮಂಜೂರು ಮಾಡಲ್ಲ. ಅರ್ಥ ಆಗ್ತಿದೆಯಲ್ಲ? ಸೊ ಇದಿಷ್ಟು ಎಲ್ಲದಕ್ಕೂ ಒಂದೇ ಇದೆ, ಸೇಮ್ ಇದೆ, ಕನ್ಫ್ಯೂಸ್ ಮಾಡ್ಕೊಂಡು ನೆಸೆಸಿಟಿ ಇಲ್ಲ. ಓಕೆ, ಪುನಃ ನಾನು ಇಲ್ಲಿ ಕೊಟ್ಟಿದ್ದೀನಿ ಅದನ್ನ ಇನ್ನೊಂದ್ಸಲ ನೀವು ನೋಡ್ಕೋಬಹುದು. ಫೈನ್. ಇನ್ನು ತೊಂಬತ್ನಾಲ್ಕು ಡಿ, ದಾಖಲಾದ ವಾಸಿಸುವ ಸ್ಥಳಗಳಿರುವ ಸರ್ಕಾರಿ ಭೂಮಿಯಲ್ಲಿ ನಿರ್ಮಿಸಲಾದ ಮತ್ತು ಅದಕ್ಕೆ ನಿಕಟದಲ್ಲಿ ತಾಗಿಕೊಂಡಿರುವ ನಿವೇಶನ ಸಹಿತವಾದ ವಾಸದ ಮನೆ ಭೂಮಿಯನ್ನು ಸಕ್ರಮಗೊಳಿಸುವುದು ಮತ್ತು ಮಂಜೂರು ಮಾಡಿ. ಈಗ ಸರ್ಕಾರಿ ಭೂಮಿ ಇತ್ತು ಸರ್, ಓಕೆ, ಏನ್ ಮಾಡ್ತಾರೆ, ಆ ಇದಕ್ಕೆ ಸ್ವಲ್ಪ ತಾಕೊಂಡಿರಂಗೆ ನೀವು ಮನೆ ಕಟ್ಬಿಟ್ಟಿರ್ತಾರೆ ಪಕ್ಕದಲ್ಲಿ. ಓಕೆ, ಇದು ನಿಮ್ದಲ್ಲ, ಸ್ವಲ್ಪ ತಾಕೊಂಡ್ಬಿಟ್ಟು ಸ್ವಲ್ಪ ನೀವು ಇದ್ ಮಾಡ್ಕೊಂಡಿರ್ತೀರ, ಅದಕ್ಕೆ ತಾಗ ತಾಗ ಬಾ ಆ ಸರ್ಕಾರ ಭೂಮಿ ಬಿಟ್ಟು ನೀವು ಕಟ್ಕೋಬೇಕಾಗಿತ್ತು, ಸ್ವಲ್ಪ ಆ ಒಂದು ಇದ್ರಲ್ಲಿ ಮಾಡ್ಕೊಂಡಿರ್ತೀರ, ಮನೆ ಕಟ್ಕೊಂಡಿರ್ತೀರ, ಈ ತರ ಎಲ್ಲ ಮಾಡ್ಕೊಂಡಿರ್ತೀರ. ಅವಾಗೇನು, ಅವಾಗ ಎರಡ್ ಸಾವಿರದ ಹದಿನೇಳನೇದು ಸಪರೇಟ್ ಒಂದು ಕಾಯ್ದೆನ ತಿದ್ದುಪಡಿ ತಂದ್ರು ಏಳರಲ್ಲಿ. ಅದಕ್ಕೆ ಎರಡ್ ಸಾವಿರದ ಹದಿನೇಳರ ದಿನಾಂಕಕ್ಕೆ ಮೊದಲು ಆ ತರ ನೀವೇನಾದ್ರು ಮಾಡ್ಕೊಂಡಿದ್ರೆ ಒಂದಷ್ಟು ಷರತ್ತುಗಳನ್ನು ವಿಧಿಸಿ, ಒಂದಷ್ಟು ಶುಲ್ಕಗಳನ್ನು ವಿಧಿಸಿ, ನಿಮ್ಗೆ ಅರ್ಜಿ ಸಲ್ಲಿಸಲು ಹೇಳಿ ಒಂದಷ್ಟು ಫೈನ್ಗಳನ್ನ ಹಾಕಿ ನಿಮ್ಗೆ ಅದನ್ನ ಮಂಜೂರು ಮಾಡ್ತಾರೆ, ಸಕ್ರಮಗೊಳಿಸ್ತಾರೆ ಸರ್ಕಾರ. ಓಕೆ, ಸೊ ಇದು ಗೊತ್ತಿರಲಿ. ಮತ್ತೆ ಈ ಒಂದು ಅಹ್ ಮಾಡದ ಸಕ್ರಮ ಮಂಜೂರಾತಿ ಏನಾಗಿರುತ್ತೆ, ವಾಸ ಮನೆ ಏನು ಆ ನಿವೇಶನಕ್ಕಿಂತ ಹೆಚ್ಚಾಗಿದ್ದಿಲ್ಲದಂತೆ ಅಥವಾ ಅಂತ ವ್ಯಕ್ತಿ ಅದನ್ನು ಅನುಭವಿಸೋಕೆ ಸಂಬಂಧಿಸಿದ ಅವಶ್ಯಕವಾಗಿದ್ದರೆ ಒಟ್ಟಾರೆಯಾಗಿ ನಾಲ್ಕು ಸಾವಿರ ಚದರ ಅಡಿಗೆ ಹೆಚ್ಚಾಗದಂತೆ, ಅಂದ್ರೆ ಮ್ಯಾಕ್ಸಿಮಮ್ ನೀವು ಜಾಸ್ತಿ ಕವರ್ ಮಾಡ್ಕೊಂಡಿದ್ರೆ ಆ ಪಕ್ಕದಲ್ಲಿ ಅಂಟ್ಕೊಂಡಂತೆ ನಾಲ್ಕು ಸಾವಿರ ಚದರ ಮೀಟರ್ಗಿಂತ ಹೆಚ್ಚು ಯೂಸ್ ಮಾಡ್ಕೊಂಡ್ಬಿಟ್ಟಿದ್ರೆ ಕೊಡಲ್ಲ. ಮ್ಯಾಕ್ಸಿಮಮ್ ಅಂದ್ರೆ ಫೋರ್ ತೌಸಂಡ್, ಅಥವಾ ನೀವೆಷ್ಟು ಭೂಮಿ ಅಟ್ಯಾಚ್ ಮಾಡ್ಕೊಂಡಿರ್ತೀರಾ ಸರ್ಕಾರದ್ದು ಪಕ್ಕದ್ದು ನಿಮ್ಮ ಭೂಮಿ ಜೊತೆ ಅಷ್ಟು ಮಾತ್ರ ಕೊಡ್ತಾರೆ. ಅದನ್ನೇ ಹೇಳೋದು. ಈ ಖರಾಬ್ ಸೈಟ್ಗಳು ಅಂತ ಇರ್ತವೆ, ಸರ್ಕಾರದ ಭೂಮಿ ಇರುತ್ತೆ, ನೀವು ಮಾಡ್ಕೊಂಡಿರ್ತೀರಾ, ನಿಮ್ಮ ಒಂದು ಸೈಟ್ಗಳಲ್ಲಿ ಜೊತೆಗೆ ಸೇರ್ಸ್ಕೊಂಡಿರ್ತೀರಾ. ಓಕೆ, ಕಾರ್ನರ್ ಸೈಟ್ಗಳು ಇರ್ತವೆ, ಗೊತ್ತಾ ನಿಮ್ಗೆ ಗೊತ್ತಿದ್ಯಾ? ಕಾರ್ನರ್ ಸೈಟ್ ಏನ್ ಮಾಡ್ತಾನೆ, ಮನೆ ಕಟ್ಬೇಕಾರೆ ಈ ಚರಂಡಿನ ಒತ್ತುವರೆಗೆ ಮಾಡ್ಕೊಂಡು ಚರಂಡಿ ಮೇಲೆ ಕೊಟ್ಟಿರ್ತಾನೆ, ಅಥವಾ ಚರಂಡಿನ ಒಂಚೂರು ಮುಂದಕ್ಕೆ ಹಾಕೊಂಡು, ಅಥವಾ ಅಲ್ಲಿ ಚರಂಡಿ ಇಲ್ಲ ಅಂತಂದ್ರೆ ಅವನೇ ಒಂದ್ ರೀತಿ ಮಾಡ್ಕೊಂಡು ಸ್ವಲ್ಪ ಒಂದೆರಡು ಎರಡು ಅಡಿ ಹಿಂದೆ ತಗೊಂಡಿರ್ತಾನೆ, ಈ ಕಡೆ ಮುಂದೆ ತಗೊಂಡಿರ್ತಾನೆ. ಕಾರ್ನರ್ ಅವ್ರು ಮಾಡ್ತಾರೆ ಕಾರ್ನರ್ ಸೈಟ್. ಸೊ ಹಾಗಾಗಿ ಮ್ಯಾಕ್ಸಿಮಮ್ ಫೋರ್ ತೌಸಂಡ್ ತನಕ ಅದನ್ನ ನಿಮಗೆ ಕೊಡ್ತಕ್ಕಂಥ ಚಾನ್ಸಸ್ ಇದೆ. ಬಟ್ ಅಗೇನ್ ಅಲ್ಲಿ ಏನಿರಬಾರ್ದು, ಹೈ ಟೆನ್ಷನ್ ಇರಬಾರ್ದು, ಬೈಪಾಸ್ ಗಳಿರಬಾರ್ದು, ವರ್ತುಲ ರಸ್ತೆ ಇರಬಾರ್ದು, ನೈಸರ್ಗಿಕ ಜಲಹರಿವು ಇರಬಾರ್ದು, ಅರಣ್ಯ ಭೂಮಿ ಆಗಿರಬಾರ್ದು. ಇದೆಲ್ಲ ಕಂಡೀಷನ್ಸ್ ಏನಿದೆ ಎಲ್ಲ ಸೇಮ್ ಕಂಡೀಷನ್ಸ್ ಎಲ್ಲಾ ಕಡೆನೂ ಕೂಡ ಅಂತವ್ರಿಗೆ ಅದನ್ನ ಸಕ್ರಮ ಮಾಡೋದು. ಓಕೆ, ಇದಿಷ್ಟು ಪ್ರಮುಖವಾಗಿರೋದು. ನೆಕ್ಸ್ಟ್ ಬೇಸಾಯಕ್ಕೆ ಬೇಕಾಗಿರ್ತಕ್ಕಂಥದ್ದು ಭೂಮಿ ಬಗ್ಗೆ, ಅದರ ದಂಡ ಬಗ್ಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಕತೆ ತರ ಹೇಳ್ತಾ ಹೋಗ್ತೀನಿ, ಅರ್ಥ ಮಾಡ್ಕೋತಾ ಬನ್ನಿ. ಇದನ್ನ ಎರಡೆರಡು ಸಲ ನೋಡಿ, ಟೂ ಟು ತ್ರೀ ಟೈಮ್ಸ್ ನೋಡಿ ವಿಡಿಯೋನ. ಏನಕ್ಕೆ ಹೇಳ್ತಾ ಇದೀನಿ ಅಂದ್ರೆ ಒನ್ ಟೈಮ್ ತುಂಬಾ ಜನಕ್ಕೆ ಅರ್ಥ ಆಗಲ್ಲ, ಕನ್ಫ್ಯೂಸ್. ಎರಡನೇ ಟೈಮ್ ಕೇಳಿ, ಆಗ ನಿಮ್ಗೆ ಇನ್ನೊಂದಷ್ಟು ಕ್ಲಿಯರ್ ಆಗುತ್ತೆ. ಮೂರನೇ ಟೈಮ್ ಕೇಳಿ ಇನ್ನೊಂದಷ್ಟು ಕ್ಲಿಯರ್ ಆಗುತ್ತೆ. ಓಕೆ, ಸೊ ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಅಂಡ್ ಇದನ್ನ ಕಂಟಿನ್ಯೂ ಮಾಡ್ಬೇಕಂದ್ರೆ ಆ ನಿಮ್ಮ ಇಂಟ್ರೆಸ್ಟ್ ಇರಬೇಕು ಸ್ನೇಹಿತರೆ. ಕಮೆಂಟ್ಸ್ಗಳು ಮತ್ತೆ ಹೆಚ್ಚು ವ್ಯೂಸ್ಗಳು ಬಂದ್ರೆ ಕಂಟಿನ್ಯೂ ಮಾಡ್ತೇನೆ. ಇಂಟ್ರೆಸ್ಟ್ ಇಲ್ಲ ಅಂದ್ರೆ ನಾನು ನಿಮ್ಗೋಸ್ಕರ. ಸೊ ತುಂಬಾ ಜನ ಇದ್ರ ಬಗ್ಗೆ ಕೇಳ್ತಾ ಇದ್ರು ಅಂತ ಹೇಳಿ ನಾನು ತಂದಿರ್ತಕ್ಕಂಥದ್ದು. ತುಂಬಾ ಜನ ಇದನ್ನ ಪೇಯ್ಡ್ ಕೋರ್ಸಸ್ ಎಲ್ಲ ಮಾಡ್ಕೋತಾ ಇದ್ದಾರೆ. ಸೊ ಕೇಳ್ತಾ ಇರೋದ್ರಿಂದ ನಾನು ಇದನ್ನ ಬೇರೆ ಬೇರೆ ನಮ್ಮ ಬೇರೆ ಕೆ ಎಸ್ ಕೆ ಆಗಿರ್ತಕ್ಕಂಥ ಕೆಲಸಗಳ ಬಿಟ್ಟು ನಾನು ಇದನ್ನ ಮಾಡ್ತೇನೆ. ಸೊ ಅದಕ್ಕೆ ಒಂದಷ್ಟು ವಿಡಿಯೋ ಸರಣಿಗಳು ಮಾಡಬೇಕಾಗಿದೆ. ಸೊ ಹಾಗಾಗಿ ನೀವು ಎಷ್ಟು ಇಂಟ್ರೆಸ್ಟ್ ತೋರಿದ್ರೆ ಇದನ್ನ ಅಷ್ಟನ್ನ ಬೇಗ ಮುಗಿಸ್ತೀನಿ, ಬೇಗ ಬೇಗ ಬರುತ್ತೆ. ಇಲ್ಲಾಂದ್ರೆ ಇದು ಡಿಲೇ ಆಗುತ್ತೆ, ನಾನು ಬೇರೆ ಒಂದು ಸಬ್ಜೆಕ್ಟ್ ನ ತಗೋತೀನಿ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು, thank you so much. ನಮ್ಮ ಟೆಲಿಗ್ರಾಮ್ ಮತ್ತು ಇನ್ಸ್ಟಾಗ್ರಾಮ್ ಫಾಲೋ ಮಾಡಿಲ್ಲ ಮಾಡ್ಕೊಳ್ಳಿ, ಅದರ ಲಿಂಕ್ ಇದೆ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ ಸ್ನೇಹಿತರೆ.